ವಾಟರ್ ಸ್ಪ್ರೇ ಮಾಡ್ತಾ ಇದ್ದೀನಿ.
ನೀನು ನೀನು ನೀರೆಲ್ಲ ಸ್ಪ್ರೇ ಮಾಡಬೇಡ ನೋಡಿ, ಜಾಗ ಬಿಡ ನನಗೆ. ನೋಡಿ, ಇದು ಎರಡು ಹೂವು ಹರಳುತ್ತೆ ಈಗ ನೆಕ್ಸ್ಟ್. ಅದೆರಡು ಗಿಡಕ್ಕೆ ನೀರು ಹಾಕಂತ ಹೇಳಿದ್ದು ನಾನು ಹಿಂಗೆ. ಇದಕ್ಕೆ ಹಾಕೇ ಇಲ್ಲಲ್ಲ ಮಗನೇ, ಈ ಗಿಡಕ್ಕೆ ನೀರೇ ಹಾಕಿಲ್ಲ.
ಅದಕ್ಕೆ ಹಾಕಿದ್ದೀನಿ.
ನೋಡೋದು ಕೆಳಗಡೆ ಮಣ್ಣೇ ಒದ್ದೆ ಆಗಿಲ್ಲ, ಒಂದು ಚೂರು ಒದ್ದೆ ಆಗಿಲ್ಲ ಮಣ್ಣು. ಹಾಕಿಲ್ಲ ಮಗ, ನಾನು ನೋಡಿದ ತಕ್ಷಣ ಹೇಳಿ.
ಮಮ್ಮ
ನೀವು ಒದ್ದೆ ಕೈಯಲ್ಲಿ ಮುಟ್ಟಿದ್ರೆ ನಿಮ್ಮ ಮಣ್ಣು ಕೈಯೇ ಹಾಕಿ ಇನ್ನೊಂದು ಚೂರು ಹಾಕೋದಕ್ಕೆ ಅದಕ್ಕೆ ಹಾಕು.
ಓಕೆ, ಮುಟ್ ನೋಡಿ, ನೀವೇ ಮುಟ್ಟಿ. ಹಾಕೋದು ನಂಬಲ್ಲ, ಇವಾಗ ಸುರ್ಕೊಂಡ್ಬರ್ತೀನಿ.
ಸುರ್ಕೊಂಬರ್ಬೇಡ, ಇನ್ನೊಂದು ಚೂರು ಬೇಕು ಅದಕ್ಕೆ, ನೀರಿಲ್ಲ ಅದು.
ಅದು ನಾನು ಮೂರು ಪಾಟಿಗೆ ಅಡ್ಜಸ್ಟ್ ಮಾಡಿರ್ತೀನಲ್ಲ, ಅದಕ್ಕೆ ಅದು ಮಣ್ಣು ಮಣ್ಣು ಮಾತ್ರ ಒದ್ದೆ ಆಗಿರುತ್ತೆ, ನೀರೇನು ಹೊರಗಡೆ ಬರಲ್ಲ.
ಹ್ಞೂ Good morning friends, good morning. ಬೆಳಗ್ಗೆ ಬೆಳಗ್ಗೆನೆ ಮಗನ ಕೆಲಸ ಗಿಡಕ್ಕೆ ನೀರು ಹಾಕೋ ಅಂಥದ್ದು. ನಮ್ಮ ಕೆಲಸ ಬಟ್ಟೆ ಎಲ್ಲ ಇದ್ದಿದ್ದು ಒಣಗಾಕಿದವೆಲ್ಲ ತೆಗೆದಿಟ್ಟು ಮತ್ತೆ ಒಣಗಾಕಿದ್ದು.
ಹೊಸಲು ತೊಳೆದ್ಬಿಡ್ಲಾ?
ನಾಳೆ ತೊಳೆಯೋದ ಸೋಮವಾರ. ಹೆಂಗೂ ನಾಳೆ ವಾರ ಅಲ್ಲ, ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಬೇಕಾಗಿತ್ತು. ಆದರೆ ಇವತ್ತು ಹೊರಗಡೆ ಹೋಗ್ತಿರೋದ್ರಿಂದ ಕ್ಲೀನ್ ಮಾಡೋಕ್ಕಾಗಲ್ಲ.
ಡಿಸೈನ್
ನೋಡ್ತೀನಿ ನಾಳೆ ಬೆಳಗ್ಗೆ ಏನಾದರೂ ಬೇಗ ಆಯಿತು ಕ್ಲೀನ್ ಮಾಡ್ಕೊಳಕ್ಕಾಗತ್ತಾ ಏನು ಎತ್ತ ಅಂತ. ಹೋಗಲ್ಲ ಹಾಕ್ದ ನೀಟಾಗಿ ನೀರನ್ನ. ತುಳಸಿ ಗಿಡಕ್ಕೆ ಒಂದೊಂದು ಜಗ್ಗು ಹಾಕ್ದಾ?
ತುಳಸಿ ಗಿಡ ತಗೋ,
ತುಳಸಿ ಗಿಡಕ್ಕೆ ಒಂದು ಜಗ್ಗು, ಮನಿ ಪ್ಲ್ಯಾಂಟ್ಗೆ ಒಂದು ಜಗ್ಗು, ಅಲೋವೆರಾಗೆ ಅರ್ಧ ಜಗ್ಗು.
ಅಲೋವೆರಾಗೂ ಒಂದು ಜಿಗ
ಆಯ್ತು, ಇನ್ನೊಂದು ಬಂದೇ ಇಲ್ಲ ಮತ್ತು ಪ್ಲೇಟಿಗೆ ನೀರೇ ಇಲ್ಲ, ನೀರು ತುಂಬಿಸೋಗ ಪ್ಲೇಟಿಗೆ.
ಚಾಕ್ಲೇಟು. ಮಾ ಸುರಿಯೋವರೆಗೂ ಹಾಕಿದ್ರು ಅನ್ಸುತ್ತೆ ನಾನು ನೀರು.
ಹಿಂಗೆ ಬೆಳಗ್ಗೆ ಎದ್ದು ನಂದು ನನ್ನ ಮಗಂದು ಗಿಡಕ್ಕೆ ನೀರು ಹಾಕಲ್ಲ ನೀಟಾಗಿ ಅಂತ ನಿಂತ್ಕೊಂಡು ಹಾಕಿಸ್ತಾ ಇದ್ದೀನಿ. ನಿಧಾನ ಆಯಿತು, ನೀರು ಚ ನೀಟಾಗಿ ತಳ್ಳು, ದಬಾಕೊಂಡು ಬೀಳೋಂಗೆ ಮಾಡಿಬಿಡ ನನ್ನ. ಬೆಳಗ್ಗೆಯಿಂದ ಬಟ್ಟೆಗಳೆಲ್ಲ ಮಡ್ಚಿಡು, ಎತ್ತಿಡು.
ಬರ್ಲಿಲ್ವಾ ನೀರು? ಬರ್ಲಿಲ್ವಾ?
ಹಾಂ ಹಾಂ ಸರಿ ಬಾ, ಆಯಿತು ಆಯಿತು ಬಾ. ಹ್ಞೂ
ಅದಕ್ಕೂ ಟೈಮ್ ಬೇಕು ಬರೋಕ್ಕೆ.
ಹಾಂ ಆಯಿತು ಬಾರಪ್ಪ, ತಪ್ಪಾಯಿತು ಬಾರಪ್ಪ. ನೀಟಾಗಿ ನೀರು ತಳ್ಳಪ್ಪ, ಫುಲ್ ನೀಟಾಗಿ ಎಲ್ಲ ನೀರು ತಳ್ಳಿ ನೀರು ತೊಳೆದು ಬಾ.
ಏನ್ ತಿಂಡಿ ಹೇಳಿದ್ರಲ್ಲ?
ಏನು ತಿಂಡಿ? ಸಾತ್ವಿಕ್ ಹೋಟೆಲಿಂದ ಮಸಾಲೆ ದೋಸೆ. ಒನ್ ಟೈಮ್ಗೆ ಏನು ಮಾಡೋದು ಬೇಜಾರು. ನೆನ್ನೆ ಎಲ್ಲ ಅಷ್ಟು ಮಾಡಿದ್ದೀನಿ, ಮತ್ತು ಇವಾಗಲೂ ತಿಂಡಿ. ಇದೆಲ್ಲ ಬೆಡ್ಶೀಟ್ಸ್ ಕಾಳುಗಳು ಎಲ್ಲ ಒಣಗಾಕುವೆಲ್ಲ ಬೆಡ್ಶೀಟ್ಸು ಎಲ್ಲ ಒಂದ್ಸರಿ ಒಣಗಿಸೆಲ್ಲ ಆಗಿ ಎಲ್ಲ ಆಗಿದ ತಕ್ಷಣ ಹಿಂಗೆ ವಾಶ್ ಮಾಡಿ ವಾಶ್ ಮಾಡಿ ಇಡೋದಾಗತ್ತೆ. ಆಮೇಲೆ ತೊಗೊಂಡೋಗಿ ಕೆಳಗಡೆ ಇಡೋದು. ಇದು ಕಂಪ್ಲೀಟ್ ವಾಷಿಂಗ್. ಟೈಮ್ ಒಂಬತ್ತು ಗಂಟೆ, ಬಟ್ ಆದರೂ ಇವತ್ತು ಹೊರಗಡೆ ಒಳ್ಳೆ ಮೋಡ ವಾತಾವರಣ. ನಮ್ಮ ಚೈತನ್ಯ ಕಪ್ಪು ಕಾಣಿಸ್ಬಿಟ್ಲು.
ಫುಲ್ ಮೋಡ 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 ಮೋಡ, ಚಳಿ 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 ಅನ್ನಂಗಿದೆ. ಹಾಲು ಕಾಯಿಸ್ಲಾ ಒಂದು ಲೋಟ? ಏನೋ ಏನೋ ಇವತ್ತಂತೂ ಒಂಬತ್ತು ಗಂಟೆ ಆದರೂ ಈಗ ಆರು ಗಂಟೆ ಅನ್ನೋ ಥರನೇ ವಾತಾವರಣ ಇತ್ತು. ಅಷ್ಟು ಒಂದು ಕೂಲ್ ತಂಪಾದಂಥ ವಾತಾವರಣ. ಜೊತೆಗೆ ರಾತ್ರಿ ಇಡೀ ನಾವು ಮ್ಯಾಚ್ ನೋಡ್ಕೊಂಡು ಮಲಗಿದ್ದು ಲೇಟಿತ್ತು, ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ಲೇಟ್ ಆಯಿತು. ಜೊತೆಗೆ ಇವತ್ತು ಫಂಕ್ಷನ್ಸ್ ಕೂಡ ಇತ್ತು. ಹಾಗಾಗಿ ನನಗೇನಂತಂದರೆ ರಾತ್ರಿ ಮಲ್ಕೋಬೇಕಾದ್ರೆ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಮಲಗಿದ್ದೆ. ಏನಂತ, ಬೆಳಗ್ಗೆ ತಿಂಡಿಗೆ ಹೋಟ್ಲಿಂದ ತರಿಸ್ಕೊಂಬರೋಣ, ಹೆಂಗೂ ಮಧ್ಯಾಹ್ನ ಫಂಕ್ಷನ್ ಇದೆ ಹೋಗೋದಿರುತ್ತೆ, ಮತ್ತು ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಮತ್ತೆಲ್ಲ ಪಾತ್ರೆ ತೊಳಿ ಕ್ಲೀನ್ ಮಾಡು, ಮತ್ತೆ ರೆಡಿಯಾಗು ಹೊರಡು, ಮತ್ತು ಅಲ್ಲಿಂದ ಬಂದು ಮತ್ತೆ ಕೆಲಸ ಮಾಡು. ಅಬ್ಬಾ, ಬರೀ ಹೆಣ್ಮಕ್ಳಿಗೆ ಯಾವ ಲೆವೆಲಿಗೆ ಕೆಲಸ ಇರುತ್ತೆ ಅಂತಂದರೆ ನಮಗೆ ನಾವೇ ಫ್ರೀ ತೊಗೊಳ್ಳೋವರೆಗೂ ನಮಗೆ ಫ್ರೀ ಅಂತ ಯಾರೂ ಕೊಡೋದಿಲ್ಲ. ಹಾಗಾಗಿ ನಾನು ರಾತ್ರಿನೇ ನಮ್ಮ ಮನೇಲಿ ಹೇಳ್ಬಿಟ್ಟಿದ್ದೆ, ರೀ ಇವತ್ತು ಬೆಳಗ್ಗೆ ನನಗೆ ಅಂದರೆ ನೆಕ್ಸ್ಟ್ ಬೆಳಗ್ಗೆಗೆ ತಿಂಡಿ ಏನಾದರೂ ಹೋಟ್ಲಿಂದ ತಂದು ಕೊಟ್ಬಿಡಿ ಅಂತ. ಇವತ್ತು ಬೇರೆ ಎರಡೆರಡು ಫಂಕ್ಷನ್ ಇತ್ತು, ಅದು ಎರಡೆರಡು ಕಡೆ ಬೀಗರೂಟ, ಎರಡೂ ಕೂಡ ಖಾರದೂಟ, ನಾನ್ ವೆಜ್ ಊಟ ಅಂತಲೇ. ಆಲ್ಮೋಸ್ಟ್ ನಮ್ಮನೇಲೂ ಕೂಡ ನಾನ್ ವೆಜ್ ಮಾಡಿ ಸುಮಾರು ದಿನವೇ ಆಗೋಗಿತ್ತು.
ಇವತ್ತು ನಾನು ಹೂ ಅಂತೀಯ ಹೂ ಅಂತೀಯ ಪ್ರೋಗ್ರಾಮ್ ಬಂದಿದ್ದೀನಿ ಫ್ರೆಂಡ್ಸ್.
ಈಗಂತೂ ಯಾವುದೇ ಒಂದು ಟಿ ವಿ ಶೋ ಅಲ್ಲೂ ಕೂಡ ಯೂಟ್ಯೂಬರ್ಸ್ನ ಸ್ವಲ್ಪ ಕಾಲು ಎಳೆಯೋ ಥರ ಕೆಲವೊಂದು ಕಾನ್ಸೆಪ್ಟ್ಗಳು ಅವ್ರದ್ದು ಇರುತ್ತೆ ಅಂತ ಅನ್ಬೋದು. ನನಗಂತೂ ಇಷ್ಟ ಆಗುತ್ತೆ, ಯಾಕಂದರೆ ನಾವು ನಾವು ಮಾತಾಡೋದನ್ನು ಅಥವಾ ನಾವು ಏನು ಹೇಳ್ತೀವಿ ಅನ್ನೋದನ್ನು ಅವರು ಮಾಡಿ ತೋರಿಸ್ಬೇಕಾದ್ರೆ ಓಕೆ ನಾವು ಮಾತಾಡೋದು ಇದೇ ಥರ ಕಾಣಿಸುತ್ತೆ ಅಲ್ವಾ ಅನ್ನೋ ಥರ ಕೆಲವೊಂದು ಟೈಮಲ್ಲಿ ಅನಿಸ್ತಾ ಇರುತ್ತೆ. ಹಾಗಾಗಿ ಬೆಳಗ್ಗೆ ಅಡುಗೆ ಮನೇಲಿ ಸ್ವಲ್ಪ ಏನಾದರೂ ಕೆಲಸ ಇರೋದನ್ನೆಲ್ಲ ಮುಗಿಸ್ಬಿಟ್ಟು ನಾನು ನನ್ನ ಮಗಳು ಇಬ್ಬರು ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ವಿ. ತಿಂಡಿ ಬರಲಿ, ತಿಂಡಿ ತಿಂದು ಆಮೇಲೆ ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ರೆಡಿ ಆಗೋಣ ಅಂತ ಅಂದ್ಕೊಂಡು ಅಷ್ಟರಲ್ಲಿ ನಮ್ಮ ಚಿಂಟುನು ಕೂಡ ತೊಗೊಂಡು ಬಂದ. ಅಂದರೆ ದೋಸೆ ಒಂದೇ ತೊಗೊಂಬಂದಿದ್ದಂಥದ್ದು, ಇನ್ನೇನು ತಂದಿರಲಿಲ್ಲ. ನಿನ್ನೆ ಮಾಡಿದ ಸ್ವಲ್ಪ ಬೋಂಡನೂ ಕೂಡ ಇತ್ತು, ಅದಕ್ಕೆ ಮಸಾಲೆ ದೋಸೆ ಒಂದೇ ಸಾಕು ಅಂತ ಹೇಳಿದ್ದೆ. ಇಲ್ಲಿ ಅಂದರೆ ಸಾತ್ವಿಕಲ್ಲಿ, ಪದ್ಮನಾಭ ನಗರದಲ್ಲಿರುವಂಥ ಹೋಟೆಲ್ ಸಾತ್ವಿಕಲ್ಲಿ ಮಸಾಲೆ ದೋಸೆ ತುಂಬ ಚೆನ್ನಾಗಿರುತ್ತೆ. ನನಗೆ ಅಲ್ಲಿ ಬೇರೆ ಅಂದರೆ ಪಲಾವ್ ಎಲ್ಲ ಮಾಡ್ತಾರೆ, ಅದು ನಂಗೆ ಇಷ್ಟ ಆಗಲ್ಲ. ಬ್ರೆಡ್ ಎಲ್ಲ ಹಾಕಿ ಪಲಾವ್ ಮಾಡ್ತಾರೆ, ಅದೆಲ್ಲದಕ್ಕಿಂತ ಬೆಸ್ಟು ಸೂಪರ್ ಅಂತಂದರೆ ಈ ಒಂದು ಮಸಾಲೆ ದೋಸೆ ತುಂಬ ಚೆನ್ನಾಗಿರುತ್ತೆ ಆ ಒಂದು ಹೋಟೆಲಲ್ಲಿ. ಸ್ಪೆಷಲ್ ಮಸಾಲೆ ದೋಸೆ ಸಾತ್ವಿಕಲ್ಲಂತೂ ಸೂಪರಾಗಿರುತ್ತೆ ಮಸಾಲೆ ದೋಸೆ. ನಮ್ಮನೇಲಿ ಫುಲ್ ಟಿ ವಿ ಹಾಕೊಂಡು ನೋಡ್ತಾ ಇದ್ದಾರೆ.
ಅಪ್ಪ ಆರ್ ಸಿ ಬಿ ತಗೊಳ್ಳೋಣ ಅನ್ಕೊಂಡ್ರೆ ಯಾವತ್ತೂ ಟೆಸ್ಟ್ ಮಾಡಿಲ್ವ, ಚೆನ್ನಾಗಿಲ್ಲ ಅನ್ನೋ ಆಗಲ್ಲ ಅಂತ.
ಹಾಂ, ಆರ್ ಸಿ ಬಿ ಬೇರೆ ಇದೆಯಾ? ಎಲ್ಲಿದೆ ಅದು ಬೇರೆ ಆರ್ ಸಿ ಬಿ ಹೋಟೆಲ್ಲು? ಹಾಂ,
ಸಾತ್ವಿಕ್ ಹತ್ರನೇ ತೋರಿಸಿಲ್ಲ ಇವಾಗ ಆರ್ ಸಿ ಬಿ.
ಸೌಂಡು ಸೌಂಡು ಬರೀ ಟಿ ವಿ ಸೌಂಡೇ ಆಗೋಗ್ಬಿಟ್ಟಿದೆ ಫುಲ್ಲು. ಚೆನ್ನಾಯ್ತಾ? ನನಗಂತೂ ಸಾತ್ವಿಕಲ್ಲಿ ತುಂಬ ಇಷ್ಟ ಆಗುತ್ತೆ friends. Almost all Satvik masala dosa ಅಂದರೆ ಸೂಪರ್ ಟೇಸ್ಟ್ ಇರುತ್ತೆ ಮಾತ್ರ. ಹೆಂಗಿದೆ ಮಗಳು? ಒಂದೊಂದೇ ದೋಸೆ ತರಿಸ್ಕೊಂಡಿದ್ದೀವಿ ಅಷ್ಟೇ, ಯಾಕಂದರೆ ಟೈಮ್ ಆಲ್ರೆಡಿ ಒಂಬತ್ತು ಮುಕ್ಕಾಲಾಯಿತು. ಇನ್ನು ಸ್ನಾನ ಮಾಡಿ ಹೊರಡೋದೇ ಇರುತ್ತಲ್ಲ, ಸುಮ್ಮನೆ ಜಾಸ್ತಿ ತಿಂದು ಕೂತು ಆಮೇಲೆ ವಾಮಿಟ್ ಫೀಲ್ ಏನಾದರೂ ಆಗಿಬಿಟ್ರೆ ಯಾಕೆ ಅಂತ.
ಕಾರಲ್ಲಿ ಬೇರೆ ಡ್ರೈವಿಂಗ್ ಮಾಡ್ಕೊ.
ಹ್ಞೂ ಹೋಗಿ ಫ್ರೆಂಡ್ಸ್, ನಾವೆಲ್ಲ ರೆಡಿ ಆದ್ವಿ ಫ್ಯಾಮ್ ಫ್ಯಾಮಿಲಿ ಫಂಕ್ಷನ್ಗೆ ಹೋಗೋದಕ್ಕೆ. ನಾನು, ಚೈತು, ಅವನು ಸ್ಟೂಲ್ ಹಾಕೊಂಡು ಕೂತ್ಕೊಳ್ಳೋದು ಬಿಟ್ಟು ಅದ್ರ ಮೇಲೆ ಕೂತ್ಕೊಂಡ್ರೆ ಏನಾಗುತ್ತೆ? ಸ್ಟೂಲ್ ಎಲ್ಲಂದ್ರಲ್ಲೆಲ್ಲ ಬಿ ಸಾಕ್ಸ್ ಚೆನ್ನಾಗಿಲ್ಲ ಚಿಂಟು, ತೆಗಿ ನಿನ್ನ
ದೊಡ್ಡದು ಸಾಕ್ಸ್ ಅವು ಅವು
ತೆಗಿ
ಸಾಕ್ಸ್ ಹಾಕೋ.
ದೊಡ್ಡದು.
ಚಿನ್ನ ಚಪ್ಪಲಿ ಇದೆಯಲ್ಲ, ಹೋಗಿ ಹಾಕೋ ನಡಿಯೋ. ಬೆಳ್ಳಿ ಚಪ್ಪಲಿ, ಅವೇ ಚಪ್ಪಲಿ.
ನಡಿ.
ಲಾಸ್ಟ್ ಟೈಮು ಅದನ್ನೇ ಹಾಕೊಂಡಿದ್ದು.
ಪರವಾಗಿಲ್ಲ, ಅವೇ ನಿನ್ ಚಪ್ಪಲಿ ಹಾಕೊಂಡು ಹಾಕೋತಿರ್ತೀನಿ.
ವಾ ಆಯ್ತು, ನಿನ್ಗೆ ಬೇರೆ ಸಾಕ್ಸ್ ನಿನ್ನ ಸಾಕ್ಸ್ ಎತ್ಕೊಂಡು ಹಾಕೋ, ನಿಂಗೆ ಸಿಕ್ಕಿದ್ದೆಲ್ಲ ಹಾಕೋಬೇಡ.
ನನ್ನ ಸಾಕ್ಸ್ ಎಲ್ಲಿದೆ? ಇದನ್ನ ಹಾಕ್ಕೊಂತೀನಿ.
ಹ್ಞೂ ಇವನ್ ಇವನ್ ಹಾಕೊಳ್ಳೋದಿಲ್ಲ ಎಲ್ಲೋದ್ರೂ, ಬೇರೆದೆಲ್ಲ ಹುಡುಕ್ತಿರ್ತಾನೆ.
ಅದು ಅಪ್ಪಂದು.
ಹ್ಞೂ ಬಿಡು, ಎಷ್ಟು ಹೇಳಿದ್ರು ಕೇಳಲ್ಲ ಅವನು.
ಏನಾಗಲ್ಲ.
ಇವನು ಹೇಳಿದ್ದೆ ನಾವು ಕೇಳಬೇಕು.
ಹೋಗಪ್ಪ.
ಕತ್ಲೆ.
ಹಾಕೊಂಡಿದ್ ಕಾಲ್ಗೆ ಹಾಕೊಳ್ಳೋ ಇನ್ನೊಂದು ಸಾಕ್ಸ್ನು.
ಅಮ್ಮ ಹೆಂಗೆ ರೆಡಿ ಆಗಿದ್ದಾರೆ ಗೊತ್ತಲ್ಲ, ನೋಡ್ಬೇಕು. ಡಿಸೈಡ್ ಮಾಡ್ಬೇಕು ಮಗ ಬೇಗ ಫಸ್ಟು. ಅಪ್ಪ ಜಾಸ್ತಿ ಪ್ರೀತಿನ, ಅಮ್ಮ ಜಾಸ್ತಿ ಪ್ರೀತಿನ? ಇವಾಗ ಮಕ್ಕಳಿಗೆ ಪರೀಕ್ಷೆ.
ನನಗೆ ಯಾರು ಬೇಡ, ಸಾಕಾಯ್ತು.
ಯಾರು ಬೇಡ, ಒಬ್ಬನೇ ಇದ್ ಬಿಡ್ತೀಯ?
ಹ್ಞೂ ಮೋ ಬಿಡ್ತೀನಿ.
ಹಾಕೊಂಡಿರೋದು ನೋಡು ಆ ಸಾಕ್ಸ್ ಏನಕ್ಕೆ ನನ್ನ ಸಾಕ್ಸ್ ಅದು.
ಹೋಗೋಣ ಬಾಯ್.
ನೀಟಾಗಿ ಬೆಲ್ಟಿನ ಚಪ್ಪಲಿ ಹಾಕೋ ಮಗ್ನೆ, ಚೆನ್ನಾಗಿ ಕಾಣಿಸ್ತೀನಿ.
ಏನಿಲ್ಲ, ಕೇಳಿ ರೆಡಿ ಇಲ್ಲ. ಬಾಯ್ ಬಾಯ್.
ಸರಿ ಬರ್ತೀವ್ರಿ.
ಬಾಯ್ ಬಾಯ್ ಬಾಯ್.
ಬಾಯ್ ಪಪ್ಪ.
ಹ್ಞೂ ಬಾಯ್.
ಸುಮ್ಮನೆ ಸೌಂಡ್ ಬರುತ್ತೆ ಟಕ ಟಕ ಅಂತ.
ಏ ಕಾರ್ಕಿ ತೊಗೊಂಡ್ರಾ?
ಇಲ್ಲ, ಕಾರ್ಕಿ ತಗೊಂಬಂದ್ಬಿಡೋಗ.
ಲಾಸ್ಟಲ್ಲಿ ಒಂಚೂರು ನನ್ನ ಮಗಳು ಮಕ್ಕಳಿಗೆ ಪೌಡ್ರ್ ಹಾಕೋಣ ಅನ್ನಲ್ಲ, ಎಲ್ಲ ಸ್ವೆಟ್ಟು ಫೀಲ್ ಆದಂಗಿದೆ. ನಾನು ಎಷ್ಟು ಸರಿ ಹೇಳ್ತೀನಿ ಅಂದರೆ ನನ್ನ ಚೈತುಗೆ, ನಾನು ರೆಡಿ ಆಗ್ತಾ ಬೇಕಾದ್ರೆ ಬಂದು ಕೂತ್ಕೊತಾಳೆ.
ಮನೆಗೆ ತಗೊಂಡಿದ್ದೀರಾ?
ಹ್ಞೂ ತೊಗೊಂಡಿದ್ದೀನಿ.
ಕಾರ್ಕಿ ತಗೊಂಡು ಸಾಕು.
ಸುಮಾರು ಸರಿ ಹೇಳ್ತೀನಿ ನನ್ನ ಮಗಳಿಗೆ, ಮಗಳು ಡ್ರೆಸ್ ಹಾಕೊಂಬಾ, ನಾನು ಹೇರ್ ಸ್ಟೈಲ್ ಮಾಡ್ಕೊಡ್ತೀನಿ ಅಂದರೆ, ಇಲ್ಲ ನೀವು ಫಸ್ಟ್ ತಲೆ ಬಾಚಿ ಆಮೇಲೆ ನಾನು ಮಾಡ್ತೀನಿ.
ಆಯ್ತು. ಬಂದ.
ಹೇಳೋದಕ್ಕೆಲ್ಲ ಉಲ್ಟಾ ಮಾಡ್ತೀನಿ ಅಂತಾಳೆ. ಬಾಯ್ ರೀ. ಅವ್ರೇನು ಬರೋದಿಲ್ಲ, ನಾವು ಅಪ್ಪ ಅಮ್ಮ.
ಅಕ್ಕ, ನಿನ್ ಕೂದಲು ನೋಡೋದು ಹೆಂಗಿದೆ ಹೇಳು? ಹಿಂಗಿದೆ.
ಅಪ್ಪ ಅಪ್ಪ ಫೋನ್ ಮಾಡ್ತಿದ್ದಾರೆ, ಇನ್ನು ಬೈತಿದ್ದಾರೆ. ಬೈತಾರೆ, ಬರ್ತಾ ಇದೀವಪ್ಪ ಕಾರಲ್ಲಿ ಅಂದ್ಬಿಡು.
ಹಲೋ, ಬರ್ತಾ ಇದೀವಿ.
ಕಾರ್ಕಿ ನಿಮ್ಮ ಅಳಿಯನ ಹತ್ರ ಐತಿ, ಇವಾಗ ಬಂದ್ರು ಅವರು. ಕಾರ್
ಬಂದ್ವಿ ಬಂದ್ವಿ, ಬಾಯ್.
ಏ ಅಮ್ಮ ಮಾತಾಡ್ತಿದ್ರು ತಾನೆ?
ಹೆಂಗೆ ಕಿಚ್ಚದ ಲೇಟ್ ಆಯ್ತು ಪಾಪ, ಡ್ರೈವರ್ ಕಾಯ್ತಾ ಇರ್ತಾರೆ. ಸಾರಿ, ಬೇಜಾರು ಮಾಡ್ಕೊಬೇಡಿ. ತುಂಬ ಹೊತ್ತಾಯ್ತಾ ಬಂದು? ಹತ್ತು ನಿಮಿಷ ಆಯ್ತಾ? ಸುಜ್ಜು ಬಾಯ್ ಬೋಲರೆ ಸುಜ್ಜು,
ಬಾಯ್ ಬಾಯ್.
ಬಾಯ್ ಆಂಟಿ ಅಂತ ಬಾಯ್ಲಿ. ಏ ಸುಜ್ಜು, ಸ್ಕೂಲ್ಗೆ ಹೋಗ್ತಾ ಇದೆಯಾ? ಯಾವ ಕ್ಲಾಸು?
L K G.
ಯಾವ ಕ್ಲಾಸು ಮಗ? ಕನ್ನಡ ಅರ್ಥ ಆಗುತ್ತಾ ಈಗ? ಪರವಾಗಿಲ್ಲ ಮಗ ನಿಂಗೆ. ಬಾಯ್ ಹೇಳು ಹೋಗ್ಲಿ ಆಂಟಿಗೀಗ, ಬಾಯ್ ಹೇಳು. ನಾವು ಬಾಯ್,
ಬೋಲೋ ಆಂಟಿ, ಬಾಯ್ ಬಾಯ್ ಆಂಟಿ.
ಗುಡ್ ಬಾಯ್.
ನಾನು ಹೇಳಿದ್ರೆ ಮತ್ತೆ ಕೇಳ್ತಾನೆ.
ಓ ಹೇಳ್ಬಿಟ್ಟವನೆ ನಾನು ನೀವು ಚಿಂಟು ಮಾತು ಬಿಟ್ಟು ಬೇರೆ ಯಾರ್ದು ಕೇಳಲ್ಲ ಅಂತ.
ಸೊಟ್ಟ ಕಾಣಿಸಲ್ಲ, ಅದು ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನಾನು ನಮ್ಮಮ್ಮ ಎಲ್ಲೋಗ್ಬೇಕು ಅಂದ್ರು ಮಾತಾಡೋದಿಲ್ಲ.
ಮಾವಿನಹಣ್ಣು ಮಾವಿನಹಣ್ಣು
ಮಾವನಣ್ಣ ಮಾವನಣ್ಣ
ಸರಾನ.
ಅಲ್ಲ, ನಾವ್ ಎಲ್ಲಿ ಹೋಗ್ಬೇಕಾದ್ರೂ ನಾನು ನಮ್ಮಮ್ಮ ಮಾತಾಡ್ಕೊಳ್ಳೋದಿಲ್ಲ. ಯಾವುದೇ ಒಂದು ಬಟ್ಟೆ ಆಗ್ಲಿ ಅಥವಾ ಒಡವೆ ಆಗ್ಲಿ ಏನಾದ್ರು.
ಬಟ್ ಹೆಂಗೋ ಒಂದು ಮ್ಯಾಚಿಂಗ್ ಆಗ್ತೀನಿ ನಾನು
ನಾವು ಇಷ್ಟೊತ್ತಿಗೆ ರಾಮನಗರ ಇರ್ಬೇಕಾಯ್ತಮ್ಮ.
ನೀವೇ ರೆಡಿ ಆಗಿಲ್ವಲ್ಲಪ್ಪ? ನಾನ್ ನೀವೇ ರೆಡಿ ಆಗಿಲ್ವಲ್ಲಪ್ಪ?
ಬಾತ್ಕೋಳಿ ಹಾಕೊಂಡಮ್ಮ,
ಬರೀ
ಹಾಂ,
ಬಾತ್ಕೋಳಿ.
ಮೂಗ್ ಬಟ್ಟೆ ಹಾಕೋ ನೀವು.
ಬಾತ್ಕೋಳಿ ನೀನ್ ಯಾಕೆ ಹಾಕ್ಲಿಲ್ಲ?
ಅಯ್ಯಪ್ಪ, ನಂಗೆ ಬೇಡ ಸಾಕು. ಈಗಲೇ
ಬಾತ್ಕೋಳಿ ಹಾಕೋಬಾರ್ದು.
ಅವತ್ತು ಅಮ್ಮ.
ಈಗಲೇ ಸಾಯಿ ಇಷ್ಟೊತ್ತಾಯ್ತು, ಇನ್ನು ಅದು ಬೇರೆ ಬಿಚ್ಚ ಹಾಕೊಳ್ಳೋಷ್ಟ್ರಲ್ಲಿ ಅಷ್ಟೇ ಕತೆ.
ಹ್ಮ್ ನೆನ್ನೆನೆ ಹಾಕೊಡ್ಬೇಕಾಗಿತ್ತು ನೀನು. ಇಷ್ಟೊತ್ತೆಲ್ಲ ಆಗಲ್ಲ. ನೇ ನಾಳೆ ಹೋಯ್ತೀವೇನೋ, ಇವತ್ತೇ ಹಾಕೊಡ್ಬೇಕು, ಸರಿ ಆಯ್ತದೆ ಅವಾಗ.
ನಾವು ನಮ್ಮಮ್ಮ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ಏನು ಮಾತಾಡ್ಕೊಳ್ಳೋದಿಲ್ಲ.
ಗೊತ್ತೇ
ಅದನ್ನೇ ಮಾತಾಡ್ತಾ ಇದ್ವಿ, ಏನು ಅದನ್ನೇ ಮಾತಾಡ್ತಾ ಇದ್ವಿ, ಅದು ಮಾತೆಲ್ಗೋ ಹೋಯ್ತು ಮತ್ತೆ.
ಗೊತ್ತೂ ಇರಲ್ಲ.
ಬಟ್ ಆದರೂ ಎಲ್ಲೋ ಒಂದು ಕಡೆ ಒಂದೇ ಥರ ಕಾಣಿಸೋ ಥರನೇ ರೆಡಿ ಆಗಿರ್ತೀವಿ.
ಹ್ಮ್
ಸರ ಹಾಕೋದಿರ್ಬೋದು ಎಲ್ಲನೂ ಕೂಡ ಹೆಂಗೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಅದ್ರಲ್ಲಿ ನಮ್ಮಪ್ಪ ಬೇರೆ ಇವತ್ತು ಬೇಗ ರೆಡಿ ಆಗ್ಬಿಟ್ಟವ್ರೆ. ಅಪರೂಪದಲ್ಲಿ ಅಪರೂಪಕ್ಕೆ ಫಸ್ಟ್ ಟೈಮ್ ನಮ್ಮಪ್ಪ ಎಷ್ಟು ಬೇಗ ರೆಡಿ.
ಹೌದು.
ಯಾವಾಗಲೂ ಲೇಟ್ ನಮ್ಮಪ್ಪನೇ.
ಹ್ಮ್ ನಿಜ.
ಹಂಗಾಗಿ ಹಂಗಾಗಿ ನಾವು ಅಯ್ಯೋ ಬಿಡು ಬೇಗ ರೆಡಿಯಾಗಿ ಕೂತ್ಕೊಂಡು ನಮ್ಮಪ್ಪ ಬಂದಿಲ್ಲ ಬಂದಿಲ್ಲ ಅಂತ ಕಾಯೋ ಬದಲು, ನಂಗೆ ಗೊತ್ತು ಹುಡುಗರು ತಿಂಡಿ ಕಳಿಸ್ಬೇಕು ಅಂದರೆ ಅಂಗಡಿಲಿ ಕೆಲಸ ಮಾಡೋ ಹುಡುಗರಿಗೆ ತಿಂಡಿ ಕಳಿಸ್ಬೇಕು ಅವು ಇವು ಅಂತ ಹೇಳಿ ನಮ್ಮಪ್ಪ ಭಾಷಣ ಬಿಗಿಯೋದು. ಹಾಗಾಗಿ ಅವೆಲ್ಲ ಮುಗಿಸ್ಕೊಂಡು ಬರೋಷ್ಟ್ರೆಲ್ಲ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೇ ಆಗುತ್ತೆ ಅಂತ ನಾನು ಕರೆಕ್ಟಾಗಿ ಹನ್ನೆರಡು ಗಂಟೆ ಅಷ್ಟ್ರಲ್ಲಿ ರೆಡಿ ಆದೆ.
ಹತ್ತುವರೆ ರೆಡಿ ಆಗುವಂತ ಹೇಳ್ದನಮ್ಮ.
ಹತ್ತುವರೆಗೆ ಹೋಗಿ ಏನು ಮಾಡೋಣಪ್ಪ?
ನಾವು ಹೋಗೋದಕ್ಕೆ ಹನ್ನೊಂದು ಹನ್ನೆರಡು ಗಂಟೆ.
ಆಗೋಯ್ತು. ಎರಡು
ಈಗಲೂ ಒಂದು ಈಗೇನು ಒನ್ ಅವರಲ್ಲಿ ಹೋಗ್ಬೋದು, ಒಂದು ಗಂಟೆ ಕರೆಕ್ಟಾಗಿ ಹೋಗ್ತೀವಲ್ಲ.
ಇನ್ನೊಂದು ಭಾರತಿ ಎಂಟ್ರ್ ಹಾಕಿಲ್ವ, ಅವ್ರು ಬಿಡ್ತಾರಾ?
ಅದು ಹೋಗಂದು ಅದಕ್ಕೂ ಏನು ಎರಡು ಒಂದು ಗಂಟೆಗೆ ಎಲ್ಲ ಚೌಟ್ರಿ ಖಾಲಿ ಮಾಡ್ಬಿಡ್ತಾರಾ? ಹ್ಞೂ ಹೋಗಂತ ತಗೊಳಪ್ಪ, ಅಲ್ಲಿಂದ ಅಲ್ಲಿಗೆ ಹತ್ರನೇ ತಾನೇ, ಏನು ದೂರನಾ?
ಅಲ್ಲಿಗೆ ಎಲ್ಲ ಅಲ್ಲೇ ಇದು ಮೈನ್ ರೋಡಲ್ಲೇ ಸಿಗ್ತದೆ.
ಹಾಂ
ಅದು ಅಡ್ರೆಸ್ ಕೊಡಮ್ಮ, ವಾಟ್ಸಪ್ಪಲ್ಲಿ ಕಳ್ಸಿದ್ದು.
ರಜಾ ರಜಾಟಲ್ಲಿ.
ಹ್ಞೂ
ಹ್ಞೂ ಮೊಬೈಲಲ್ಲಿ ನೋಡವ, ವಾಟ್ಸಪ್ಪಲ್ಲಿ ಅಡ್ರೆಸ್ ಕಳ್ಸವ್ರಲ್ಲ.
ಕೈ ಹೊರಗಡೆ ಹಾಕ್ತಾನೆ ಆಮೇಲೆ.
ನಿಜ.
ನಮ್ಮಮ್ಮ ಎಷ್ಟು ಚೆನ್ನಾಗಿ ರೆಡಿ ಆಗೋರು ಇವಾಗ, ನೋಡ್ದಾಗೆಲ್ಲ ಹೊಟ್ಟೆ ಉರಿತಾರೆ ನನಗೆ ನಿಜವಾಗ್ಲೂ.
ನೀ ತಗೋ, ನೀ ತಗೋ.
ಓಕೆ,
ಮೊಮ್ಮಗಳದ್ದು ಆಲ್ಬಮ್ ಬಂದೈತೆ, ತರಬೇಕಿತ್ತು.
ಬಂದದ
ಹಾಂ, ಅದ್ರಲ್ಲಿ ನೋಡಿ ನೋಡಿ ಹೊಟ್ಟೆ ಹುರ್ಕೊಂತೀನಿ ನಾನು ನಮ್ಮಮ್ಮ ಬಂದಿರೋ ಹೊತ್ತಿಗೆ.
ಇಲ್ಲೆಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ ಅವತ್ತೊಂದಿನ.
ಯಾವುದೇ ಫಂಕ್ಷನ್ಗೆ ಹೋಗ್ಬೇಕಾದ್ರೂ ಇವಾಗ ನೋಡ್ಬೇಕಾದ್ರೂ ನಾನು ನಿಜ ಅನ್ಕೊಂತೀನಿ, ಲೈಫಲ್ಲಿ ಒಂದೊಂದು ಸರಿ ಒಂದೊಂದು ಫಂಕ್ಷನ್ಗಳು ನಾವು ಮನೇಲಿ ಮಾಡೋವಂಥದ್ದು. ನಿಮ್ಗೆ ನೂರೆಂಟು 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 ಕೆಲಸಗಳಿರಲಿ, ಹಂಗಲ್ಲ, ನಿಮ್ದು ಏನೇ ಕೆಲಸಗಳು ನೂರೆಂಟು ಇರಲಿ, ಅಲ್ಲ ಕಿ ಹಂಗಲ್ಲ, ಬೇರೆಯವ್ರ ಮನೆ ಫಂಕ್ಷನಲ್ಲಿ ಒಂದು ಫೋಟೋಗೆ ಈ ಲೆವೆ ಈ ಲೆವೆಲಿಗೆ ರೆಡಿ ಆಗ್ತಾರೆ, ನಮ್ಮನೆ ಫಂಕ್ಷನಲ್ಲಿ ನೂರಾರು ಫೋಟೋ ಅನ್ನಂಗಿರುತ್ತೆ.
ಯಾಕೆ ಯಾವಾಗಲೂ ಆಗಿಲ್ವ ನಾನು? ಆಗಿಲ್ವ ನಾನು? ಓ ಅದು ಸತ್ಯನಾರಾಯಣ ಪೂಜೆಯಲ್ಲಿ ಯಾವತ್ತು ಎಲ್ಲ ಪೂಜೆಯಲ್ಲೂ ಕರೆಕ್ಟಾಗಿ ರೆಡಿ ಆಗಿದ್ದೀನಿ. ಓ ಹಾಂ,
ಅದಕ್ಕೆ ಕೆಲಸ ಇದೆ ಅಂತ ನೆಪ ಹೇಳಿ
ಕೆಲಸಗಳು ಇರ್ತವೆ ಕಣವ ಪಾಪ.
ನೋಡಿ ಫ್ರೆಂಡ್ಸ್, ನೋಡ್ಕೊಳ್ಳಿ ವಸಂತಮ್ಮ ಅವ್ರು ಹಿಂಗೆ ರೆಡಿ ಆಗೋರು ನೋಡ್ಕೊಳ್ಳಿ. ಹತ್ರದಲ್ಲಿ ತೋರಿಸ್ತೀನಿ ನೋಡಿ, ಆಲ್ಬಂಬಲ್ಲಿ ತೋರಿಸ್ತೀನಿ.
ಆಲ್ಬಮ್ನಲ್ಲಿ ತೋರ್ಸೋಣ ಆಮೇಲೆ.
ಇದನ್ನ ನೋಡ್ಕೊಂಡಿರಿ ಫೇಸ್ ಕಟ್ಟು, ಯಾಕಂದ್ರೆ ಸುಮಾರು ಜನ ಕೇಳ್ತಾ ಇರ್ತೀರಲ್ಲ, ಯಾಕೆ ಸುಷ್ಮಾ ಅಮ್ಮ ಸಿಂಪಲ್, ಯಾಕೆ ಸುಷ್ಮಾ ಅಮ್ಮ ಸಿಂಪಲ್ ಅಂತ.
ತೆಗಿ ತಾಯಿ.
ತೆಗಿಯಲ್ಲ ನಾನು.
ಇನ್ನ ಝೂಮಲ್ಲೂ ಕ್ಯಾಪ್ಚರ್ ಮಾಡು.
ಹ್ಞೂ
ಸರಿ, ಓಕೆ, ಟೈಮ್ ಆಯ್ತು. ಹೊರಡೋಣ.
ನಂದು ಯಾವಾಗ ಆಲ್ಬಮ್ ಬರುತ್ತೆ?
ತಿಂಡಿ ತಿಂದ ಇಲ್ಲಮ್ಮ?
ತಿಂದೆ, ಚಿತ್ರಾನ್ನ ಮಾಡಿದ್ದೆ.
ನಂದು
ನಿಂದು ಟೆಂತ್ಗೆ, ಟೆಂತು
ನಿಂದು ಬೇರೆ.
ಟೆಂತ್ಗೆ ನಮ್ಮ ಅಕ್ಕಂದು ಬರುತ್ತೆ.
ನಾನು ಟೆಂತಿಗೆ ನಿಂದು ಮಾಡ್ತೀನಿ ಅಂತ ಹೇಳಿರೋದು.
ಯಾಕೆ
ಟೆಂತ್ಗೆ ಫುಲ್ ಬಾಡೂಟ.
ಟೆಂತು ಫಸ್ಟ್ ಕ್ಲಾಸ್ ಬಂದರೆ ಬಾಡ ಊಟ ಇಡೀ ಊರಿಗೆ ಹಾಕ್ಸ್ಬಿಡೋಣ ಕನಕಲೆ ಊಟಕೆನೆ ಮಗ, ಇಡೀ ಕನಕಲೆ ಊಟಕ್ಕೆ ಊಟ ಚೈತ್ ನಿಖಿಲ್ ಗೌಡಂದು.
ಇದ್ಯಾಕೆ ಖಾಲಿ ಮಾಡಿದ್ವಿ?
ಅವಾಗ ನನ್ನ ಮಗ ಕಾಲೇಜ್ ಹೋಗ್ತಿದ್ದಾನಲ್ಲ, ದೊಡ್ಡವನಾದ ಅಂತ ಫಂಕ್ಷನ್ ಮಾಡೋದು ನಾನು. ಸ್ಕೂಲ್ ಲೆವೆಲ್ ಮುಗೀತು, ಇನ್ನೇನಿದ್ರು ನನ್ನ ಮಗ ಚಡ್ಡಿ ಹಾಕೊಂಡು ಹೋಗಲ್ಲ ಸ್ಕೂಲ್ಗೆ, ಇನ್ನೇನಿದ್ರು ಪ್ಯಾಂಟು.
ಮಾಮ, ನನಗೆ ಸೆವೆಂತಿಂದನೇ ಪ್ಯಾಂಟು.
ಅದ ಅದು ಓಕೆ, ಅದು normal school Pant.
ಅದು school pant.
ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಬರೀ ಜೀನ್ಸ್ ಅಲ್ಲ, ಜೀನ್ಸ್ಗಳು ಸ್ಕೂಲ್ಗೆಲ್ಲ ಜೀನ್ಸ್ ಹಾಕಂಗಿಲ್ವಲ್ಲ.
ಪ್ಲೀಸ್.
ಹಂಗಾಗಿ ನೀನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನನ್ನ ಮಗನಿಗೆ ಅದ್ದೂರಿಗೆ ಗ್ರ್ಯಾಂಡ್ ಫಂಕ್ಷನ್ ಮಾಡ್ತೀನಿ. ಆವಾಗ ನನ್ನ ಮಗನಿಗೆ ಇಷ್ಟ.
ಅವಾಗ ಒಂದು ಹತ್ತು ಹತ್ತು ಮರಿ ಕೂದ್ ಬಿಡೋದೆ ಮಗ. ಮರಿ ಮರಿ ನಂದೇ ದುಡ್ಡು ಮರಿಗೆ, ಹತ್ತು ಮರಿಗೆ.
ಹೆಂಗು ಇವರೆಲ್ಲ ಟೆಂತ್ ಮುಗಿಸಿ ಮುಗ್ಸೋಷ್ಟ್ರಲ್ಲೇ ಮೇ ಬಿ ಮತ್ತೆ ಇನ್ನೊಂದ್ಸರಿ ಊರಬ್ಬ ಬರುತ್ತೆ ಅನ್ಸುತ್ತೆ.
ಹಾಂ, ಅಕ್ಕನೂ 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 ದೊಡ್ಡೋಳಾಗಿ ಹೋಗಿರ್ತಾಳೆ.
ಅವಾಗ ಅಕ್ಕಂಗೆ ಮದುವೆ ಮಾಡಬೇಕು.
ಮತ್ತೀಗ ಓ ಮದ್ವೆನೇ ಮಾಡೋಣವ, ನೀನು ಫಂಕ್ಷನೇ ಮಾಡೋಣ ಮಗ ಅವಾಗ.
ಇವನಬ್ಬ
ಆ
ಅಕ್ಕಂಗೆ ಮದುವೆ ಮಾಡೋದು ಬೇಡ, ನನ್ನ ಫಂಕ್ಷನ್ ಮಾಡೋಣ. ನನ್ನ ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ನಿಧಾನಕ್ಕೆ ಮಾಡೋಣ.
ಓ ಹಂಗಾರೆ ಅಕ್ಕನ ಮದುವೆ ಮಾಡೋದು ಬೇಡ, ನೀನು ಫಂಕ್ಷನ್ ಮಾಡ್ಬಿಡೋದು.
ಹ್ಞೂ
ಅಕ್ಕನ ಬೇಕಾದ್ರೆ ಮದುವೆ ಮಾಡದೇ ಇದ್ರು ಪರವಾಗಿಲ್ಲ, ನೀನು ಹೋಟೆಲ್ ಫಂಕ್ಷನ್ ಆಗಬೇಕು ಬೋಡವ.
ಹ್ಞೂ ಹ್ಞೂ.
ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ನೀನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಗ್ಯಾರಂಟಿ ನಾನು ಮಾಡ್ತೀನಿ. ಓಕೆನಾ ಮಗನೇ?
ಈಗ ಫಸ್ಟು ಒಂದು ಫಂಕ್ಷನ್ಗೆ ಬಂದ್ವಿ. ಇವ್ರು ಬಂದು ಅಮ್ಮನ ದೊಡ್ಡಮ್ಮನ ಮಗನ ಮಗ ಅಂತ ಹೇಳ್ಬೋದು. ಅಂದರೆ ನಮ್ಮ ಅಮ್ಮನಿಗೆ ಅಣ್ಣನ ಮಗ, ಅಣ್ಣನ ಮಗ ಆಗ್ತಾರೆ. ಇವ್ರ ಮದುವೆಗೆ ನಾನು ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಓಕೆ ಬೀಗರೂಟಕ್ಕಾದರೂ ಅಟೆಂಡ್ ಮಾಡೋಣ ಅಂತ ಹೇಳಿ ಬಂದ್ವಿ. ಅಡುಗೆ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನಮಗೆ ಏನು ತಿನ್ನೋದಕ್ಕೆ ಆಗದೆ ಇರೋ ಕಾರಣ ಇನ್ನೂ ಒಂದು ಕಡೆ ಬೀಗರೂಟ ಇರೋದು ಇರೋದ್ರಿಂದ ಎಲ್ಲ ಹೆಂಗೆ ಅಂತಂದರೆ ಊಟಕ್ಕೆ ಕೂತಿದ್ದೀವಿ ಅನ್ನೋ ಥರ ಕೂತು ಬಂದ್ವಿ ಅಂತ ಹೇಳ್ಬೋದು. ಇನ್ನು ಬೇಜಾರು ಮಾಡ್ಕೊಳ್ತಾರೆ. ಏನೇನು ವೆರೈಟಿ ಇತ್ತು ಅಂತ ಹೇಳಿ ನಾನು ಒಂದು ಎಲೆಯಲ್ಲಿ ಆ ಒಂದು ವೀಡಿಯೋ ಶೂಟ್ ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿಸಿದ್ರು, ವೆರೈಟೀಸ್ ಎಲ್ಲ ಇತ್ತು. ಆನಂತರ ನನ್ನ ಮದುವೆಗೆ ಹೋಗದೆ ಇರೋ ಕಾರಣಕ್ಕೆ ಸುಮಾರು ಜನ ಎಲ್ಲ ಕೇಳೋಕ್ಕೆ ಶುರು ಮಾಡಿದರು. ಇದೆಲ್ಲ ಫುಲ್ಲು ಅಮ್ಮನ ಕಡೆ ಫ್ಯಾಮಿಲಿನೇ. ನಾನು ಜಾಸ್ತಿ ಅಮ್ಮನ ಕಡೆ ಫ್ಯಾಮಿಲಿ ಕೆಲವೊಂದು ಫಂಕ್ಷನ್ಸ್ಗಳಿಗೆ ಅಟೆಂಡ್ ಮಾಡ್ತೀನಿ. ಅಪ್ಪನ ಕಡೆ ಅಂತೂ ತೀರಾ ಅಂದರೆ ತೀರಾ ಕಡಿಮೆ. ಯಾಕಂದರೆ ಅಪ್ಪನ ಕಡೆ ಆಲ್ಮೋಸ್ಟ್ ಆಲ್ ಎಲ್ಲದು ಮದುವೆ ಫಂಕ್ಷನ್ ಎಲ್ಲ ಮುಗ್ದೇ ಹೋಗಿದೆ. ನಮ್ಮಪ್ಪ ಅದನ್ನೇ ಹೇಳ್ತಿರ್ತಾರೆ, ನಂದೆಲ್ಲ ನಮ್ಮ ಕಡೆಯವ್ರದ್ದೆಲ್ಲ ಮುಗ್ದೋಗೈತೆ ಕಣಮ್ಮ, ಈಗ ಇರೋದೆಲ್ಲ ಬರೀ ನಿಮ್ಮ ಅಮ್ಮನ ಫ್ಯಾಮಿಲಿ ಅಷ್ಟೇ, ಅಷ್ಟನ್ನೇ ನಾವು ಓಡಾಡಬೇಕು ಇನ್ನು ಅಂತ. ಯಾಕಂದರೆ ಅಪ್ಪನ ಕಡೆ ಫ್ಯಾಮಿಲೀಸಲ್ಲಿ ಇರೋರೆಲ್ಲರದು ಕೂಡ ಯಾರ್ದು ಈಗ ಏನು ಫಂಕ್ಷನ್ ಮಾಡೋ ಥರ ಅವರೆಲ್ಲ ಯಾರೂ ಏನೂ ಇಲ್ಲ. ಜಸ್ಟ್ ಈಗ ಏನಿದ್ರು ಅಮ್ಮನ ಕಡೆ, ಅದು ಬಿಟ್ಟರೆ ನಮ್ಮ ಮನೆಯವ್ರು, ನಮ್ಮ ಯಜಮಾನ್ರ ಮನೆ ಕಡೆ ಈ ಕಡೆನೇ ಜಾಸ್ತಿ ಹೋಗುವಂಥದ್ದು. ಇವರೆಲ್ಲ ರಿಲೇಷನ್ಸ್ ಬಂದು ದೊಡ್ಡಪ್ಪ ಚಿಕ್ಕಪ್ಪದಿರು ಮಕ್ಕಳು ಅಂತಾರಲ್ಲ ಆ ಥರ ಎಲ್ಲರನ್ನೂ ಒಂದು ಕಡೆಯಿಂದ ಮಾತಾಡ್ಸೋದೇ ಆಗಿತ್ತು. ಎಲ್ಲರದು ಒಂದೇ, ಯಾಕೆ ಮದುವೆಗೆ ಬಂದಿಲ್ಲ, ಯಾಕೆ ಮದುವೆಗೆ ಬಂದಿಲ್ಲ ಅಂತ. ಜೊತೆಗೆ ನಾನು ನನ್ನ ಮಗಳದು ಫಂಕ್ಷನ್ಸು ಕೂಡ ಯಾರಿಗೂ ಹೇಳಿರಲಿಲ್ಲ.
ಈಗ ಎಲ್ಲರಿಗೂ ಕೂಡ ಅದನ್ನು ಹೇಳ್ಕೊಡೋದಾಯಿತು.
ಓಕೆ ಫ್ರೆಂಡ್ಸ್, ಒಂದು ಗುರು ಏನು ಗುರು ಸಾರಿ ಬೀಗರೂಟ ಮುಗೀತು. ಇವ್ರ ಅಣ್ಣ ಸಿಗ್ಲಿಲ್ಲ ನನಗೆ. ಇದು ನಮ್ಮ ಮನೆ, ನಮ್ಮ ಅಮ್ಮನ ದೊಡ್ಡಮ್ಮನ ಮಗನ ಮಗನ ಮದುವೆ ಅಲ್ವಾ ಅಮ್ಮ?
ಬಾಬಾ ಬೈತಾವ್ರ ನಿಮ್ಮಪ್ಪ
ಅಯ್ಯೋ,
ಬೈತಾವ್ರೆ, ಬಾರವಾ
ಈಗ ಇನ್ನೊಂದ್ ಕಡೆ ಹೋಗ್ಬೇಕು, ಇನ್ನೊಂದ್ ಬೀಗ್ರೂಟ ಇದೆ. ಅದು ಚಿಕ್ಕಮ್ಮನ ಮಗಳ ಮಗ ಅಲ್ವಮ್ಮ?
ಆಲ್ರೆಡಿ.
ಇದು ದೊಡ್ಡಮ್ಮನ ಮಗನ ಮಗ, ಮಗನ ಮಗ, ಅಣ್ಣನ ಮಗ. ಈಗ ಹೋಗ್ತಾ ಇರೋದು ಚಿಕ್ಕಮ್ಮನ ಮಗಳ ಮಗ. ಅಲ್ಲಿಗೂ ಹೋಗ್ಬಿಟ್ಟು ಮಾತಾಡ್ಕೊಂಡು ಹೊರಡೋ ಅಂಥದ್ದು. ಒಂದು ಮುಗಿಸಿದ್ವಿ, ಇನ್ನೊಂದು ಕಡೆ ಹೋಗ್ಬಿಟ್ಟು ಮಾತಾಡ್ಕೊಂಡು ಹೊರಡೋ ಅಂಥದ್ದು.
ಇರು ಅಥವಾ.
ಈಗ ಒಂದು ಕಡೆ ಫಂಕ್ಷನ್ ಮುಗಿಸಿದ್ವಿ, ಇವಾಗ ಇನ್ನೊಂದು ಕಡೆ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಟೈಮೇ ಆಯಿತು ಇನ್ನೊಂದು ಕಡೆಗೆ ಹೋಗೋಷ್ಟರಲ್ಲಿ ಅಂತ ಅನ್ಬೋದು. ನಾವು ಹೋಗೋದಕ್ಕೂ ಜೊತೆಗೆ ನಿಖಿಲ್ ಕುಮಾರಸ್ವಾಮಿಯವರು ಬರೋದಕ್ಕೂ ಒಂದೇ ಆಯಿತು. ಈಗ ಹೋಗ್ತಾ ಇರೋದು ಬಂದು ಅಮ್ಮನಿಗೆ ಚಿಕ್ಕಮ್ಮನ ಮಗಳ ಮಗಂದು. ಅಂದರೆ ಅಮ್ಮನಿಗೆ ಚಿಕ್ಕಮ್ಮನ ಮಗಳಾದರೂ ಕೂಡ ಅವರು ತಂಗಿ ಆಗೋದಿಲ್ಲ, ಅಕ್ಕ ಆಗ್ತಾರೆ. ಯಾಕಂದರೆ ಅಮ್ಮನಿಗಿಂತ ದೊಡ್ಡವರು ಅವರು. ಅವ್ರ ಮಗನ ಮದುವೆ ಇತ್ತು. ಲಾಸ್ಟ್ ವೀಕ್ ಅವ್ರ ಮದುವೆ ಆಗಿತ್ತು. ಈ ವೀಕ್ ಅವ್ರದ್ದು ಬೀಗ್ರೂಟ ಇಟ್ಕೊಂಡಿದ್ರು. ನಂಗೆ ಮದುವೆಗೆ ಹೋಗೋಕ್ಕಾಗಿರಲಿಲ್ಲ, ಹಂಗಾಗಿ ಬೀಗ್ರೂಟನ ಅಟೆಂಡ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಬಂದಿದ್ದಂಥದ್ದು. ನಾವು ಬರೋದಕ್ಕೂ ನಿಖಿಲ್ ಕುಮಾರಸ್ವಾಮಿಯವ್ರು ಬರೋದಕ್ಕೂ ಒಂದೇ ಆಯಿತು. ಇಲ್ಲೇನಪ್ಪ ಅಂತಂದರೆ ನನಗೆ ಈ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರಾದರೂ ಕಂಡ್ರೆ ನಾನು ಸ್ವಲ್ಪ ದೂರ, ನಂಗೆ ಒಂಥರ ಏನೋ ಮುಜುಗರ ಫೀಲ್ ಆಗುತ್ತೆ. ನಾನು ಅಷ್ಟು ಹತ್ರ ಹೋಗೋದಕ್ಕಾಗಲಿ ಮಾತಾಡ್ಸೋದಕ್ಕೆ ಫೋಟೋ ಅಂತ ಅದೆಲ್ಲ ನಂಗೆ ಅಷ್ಟು ಬೇಗ ಆಗೋದೇ ಇಲ್ಲ. ನನಗೆ ಶೈ ಫೀಲ್ ಆಗ್ತಾ ಇರತ್ತೆ, ಹಂಗೆ ಸ್ವಲ್ಪ ದೂರ ನಿಂತ್ಕೊಂಡ್ಬಿಡ್ತೀನಿ. ಬಟ್ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರ ಪಕ್ಕ ಒಬ್ಬರು ಆಂಟಿ ನಿಂತಿದ್ದಾರೆ ನೋಡಿ, ಆರೆಂಜ್ ಕಲರ್ ಸ್ಯಾರಿ ಮತ್ತು ಗ್ರೀನ್ ಬಾರ್ಡರ್. ಇವರು ಆಂಟಿ ನನಗೆ ಪುಷ್ ಮಾಡಿದ್ದು, ಹೋಗು ನೀನು ನಿಂತ್ಕೊ, ನಾನು ಫೋಟೋ ತಗೊಡ್ತೀನಿ, ವೀಡಿಯೋ ತಗೊಡ್ತೀನಿ ಅಂತ ಹೇಳಿ ಅವರೇ ನನ್ನನ್ನು ಕರೆದು ನಿಲ್ಲಿಸಿ ಮಾತಾಡಿಸಿ ಫೋಟೋ ವೀಡಿಯೋಸ್ ಎಲ್ಲ ತೆಗ್ದು ತೆಗೆದುಕೊಟ್ರು. ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಯಿತು, ಆಂಟಿ ಇಷ್ಟು ಚೆನ್ನಾಗಿ ನನಗೆ ಒಂದು ಏನಂತ ಸಪೋರ್ಟ್ ಮಾಡಿದ್ರಲ್ಲ ಅಂತ. ನಾವು ನಾವೆಲ್ಲ ಹೆದ್ರ್ಕೊಂಡು ಸ್ವಲ್ಪ ಹಿಂದೆ ನಿಲ್ಲೋದು ಜಾಸ್ತಿ, ಬಟ್ ಅವರು ಆಂಟಿ ನನಗೆ ಪುಷ್ ಮಾಡಿದ್ರಿಂದ ಅವ್ರ ಜೊತೆ ನಿಲ್ಲೋ ಅಂಥದ್ದು, ಫೋಟೋ ತಗೊಳ್ಳೋ ಅಂಥದ್ದಾಯಿತು. ಹಾಗೆ ನಾನಿಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಕೂಡ ಒಂದು ವಿಚಾರ ಹೇಳಿದೆ. ಏನಂದರೆ ನಿಖಿಲ್ ಕುಮಾರಸ್ವಾಮಿ ಅವರ ತಾತ ಏನಿದ್ದಾರೆ ದೇವೇಗೌಡರು, ಅವರು ಮತ್ತು ನಮ್ಮ ಮಾವ ಇಬ್ಬರು ಕೂಡ ಒಟ್ಟಿಗೆ ಓದಿದ್ದಂಥದ್ದು. ಅಂದರೆ ಡಿಪ್ಲೊಮೊ ಮಾಡಿದ್ದು, ಜೊತೆಗೆ ಕ್ಲಾಸ್ಮೇಟು, ಜೊತೆಗೆ ರೂಮ್ಮೇಟು ಕೂಡ. ನಮ್ಮ ಮನೇಲಿ ನಮ್ಮ ಯಜಮಾನ್ರು ಯಾವಾಗಲೂ ಅದು ಆ ವಿಚಾರನ ಹೇಳೋರು. ಮತ್ತು ಇನ್ನೊಂದೇನು ಅಂತಂದರೆ ಅವರ ಒಂದು ಮೊಮ್ಮಗನ ಹೆಸ್ರು ನಿಖಿಲ್ ಕುಮಾರಸ್ವಾಮಿ ಅಂತ ಬಂತು. ನಮ್ಮ ಮಾವನ ಮಗೆ ಇವಾಗ ಇದ್ದಿದ್ರೆ ಅವ್ರಿಗೂ ಕೂಡ ನನ್ನ ಮಗ ಮೊಮ್ಮಗ ಆಗ್ತಿದ್ರಲ್ವ, ಅವ್ರಿಗೂ ಕೂಡ ನಿಖಿಲ್ ಅನ್ನೋದೇ ಒಂದು ಮೊಮ್ಮಗ ಆದ ಅಂತ. ನಮಗೆ ಊರಲ್ಲೆಲ್ಲ ಅದನ್ನೇ ರೇಗ್ಸೋರು ಜನ. ಏನಂತ ಅಂದರೆ ಇವರಿಬ್ಬರು ಕ್ಲಾಸ್ಮೇಟ್ಸು ಮತ್ತು ರೂಮ್ಮೇಟ್ಸ್ ಆಗಿದ್ದರಿಂದ ಅವರಿಬ್ಬರು ಮೊಮ್ಮಕ್ಳಿಗೂ ನಿಖಿಲ್ ಅಂತಲೇ ಹೆಸರಿಟ್ಟಿದ್ದಾರಲ್ಲ ಅಂತ ಹೇಳಿ ನಮಗೆ ಊರಲ್ಲೂ ಇವತ್ತಿಗೂ ಹೇಳ್ತಾರೆ, ಬಿಡೋ ನಿಮ್ಮ ತಾತನ ಫ್ರೆಂಡು ದೇವೇಗೌಡರಾಗಿದ್ದರು, ಅವ್ರ ಮೊಮ್ಮಗನಿಗೂ ನಿಖಿಲ್ ಅಂತ ಆಗೋಯ್ತು, ನಿಮ್ಮ ತಾತನಿಗೂ ಮೊಮ್ಮಗ ನೀನು ನಿಖಿಲ್ ಅಂತಲೇ ಬಂದ್ಬಿಟ್ಟೆ ಅಂತ ಹೇಳೋರು. ಹಂಗಾಗಿ ಒಂಥರ ಖುಷಿ ಆಯಿತು ಅವ್ರನ್ನ ನೋಡಿದ್ದು, ಮೀಟ್ ಮಾಡಿದ್ದು. ಆನಂತರ ಹಾಗೆ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರನ್ನೂ ಕೂಡ ಮಾತಾಡ್ಸಿದ್ವಿ.
ಅಂತೂ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಾತಾಡ್ಸೋ ಹಾಗೆ ಆಯ್ತು. ನಮ್ ಚಿಂಟು ಚೆನ್ನಾಗಿ ಹೇಳ್ತಾ ಇದ್ದ, ನಾನು ನಿಖಿಲ್ ಗೌಡ, ನೀವು ನಿಖಿಲ್ ಕುಮಾರಸ್ವಾಮಿ ಅವರು, ಹಾ ನಾನು ನಿಖಿಲ್ ಅಂತ ಹೇಳಿ ಹೋಗಿ ಮಾತಾಡ್ಸ ಏನೋ ಒಂಥರ ಖುಷಿ ಆಗತ್ತಪ್ಪ.
ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡೋದಕ್ಕೂ ಎದುರುಗಡೆ ನೋಡೋದಕ್ಕೂ ಮಾತಾಡ್ಸೋದಕ್ಕೂ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ನೋಡಿ ಬನ್ನಿ ಬನ್ನಿ. ಎರಡೆರಡು ಕಡೆ ಬಾಲೂಟ ಹೆಂಗ್ ತಿಂತವ್ರಪ್ಪ.
ತಿನ್ನಲ್ಲ, ಬರೀ
ಟೇಸ್ಟ್ ಹೇಗಿದೆ ಅಂತ ಒಂದೊಂದು ಪೀಸ್ ಆದ್ರೂ ಹಾಕ್ಸ್ಕೊಂಡು ತಿಂದು ನೋಡೋಣ ಅಂತ. ಅಲ್ಲಂಗಿದೆ ಇಲ್ಲಂಗಿದೆ, ಅದು ಚೆನ್ನಾಗಿದೆ, ಎರಡು ಕಡೆ ಚೆನ್ನಾಗಿದೆ. ಜಾಗ ಚೆನ್ನಾಗಿದೆ. ಇದು ಫುಲ್ಲು ತೋಟ, ತೋಟದಲ್ಲಿ ಮಾಡಿದ್ದು. ಹೊರಗಡೆ ಎಲ್ಲ ವ್ಯೂ ಚೆನ್ನಾಗಿದೆ, ತಣ್ಣಗಿದೆ ಸ್ವಲ್ಪ. ಅಲ್ಲಿ ಸಖತ್ ಸಖತ್ ಸೆಕೆ ಇತ್ತು. ಫಸ್ಟು ಹೋಗಿದ್ದೀವಿ, ಜನನೂ ಜಾಸ್ತಿ ಇದ್ರು ಅಂತ ಎಲ್ಲ ಕಡೆ ಜನ ಜಾಸ್ತಿ ಇದ್ದಾರೆ. ಇಲ್ಲಿ ಸ್ವಲ್ಪ ಜಾಸ್ತಿ, ಯಾಕಂದ್ರೆ ಡೆಲ್ಲಿ ಕುಮಾರಸ್ವಾಮಿ ಅವ್ರು ಬಂದಿದ್ರಲ್ಲ, ಹಾಗಾಗಿ.
ಇಲ್ಲೂ ಕೂಡ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಏನೂ ಜಾಸ್ತಿ ತಿನ್ನೋಕ್ಕಾಗಿಲ್ಲ. ನಾನು ಒಂದು ಇಡ್ಲಿ ತಿಂದಿದ್ದೆ ಹೆಚ್ಚಾಯಿತು. ಆನಂತರ ನನ್ನ ಮತ್ತೊಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರ ಜೊತೆ ಕೂಡ ನಾನು ಮಾತಾಡಿದೆ. ಬಟ್ ನಂಗೆ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ಅವ್ರು ಅದೇ ಹೇಳ್ತಾಯಿದ್ರು, ಕೆಲವೊಂದು ಸುಷ್ಮಾ ನೀವು ಹಂಚ್ಕೊಳ್ಳುವಂಥದ್ದು, ನೀವು ಮಾತಾಡುವಂಥದ್ದು, ನಿಮ್ಮ ಫೀಲಿಂಗ್ಸ್ ಏನಿದೆ, ಸೇಮ್ ಸಿಚುವೇಶನ್ ಸಂದರ್ಭ ನಾವು ಕೂಡ ಹಾಗೆ ಎದುರಿಸ್ತಾ ಇದ್ದೀವಿ, ಅದೇ ಒಂದು ಸಿಚುವೇಶನ್ ನಮ್ಮಲ್ಲೂ ಇದೆ. ಬಟ್ ನೀವು ಎಷ್ಟು ಹ್ಯಾಪಿಯಾಗಿ ನಿಮ್ಮ ಫ್ಯಾಮಿಲಿ ಅನ್ನೋದನ್ನು ನೀವು ನೋಡ್ಕೊಳ್ತಾ ಹೋಗ್ತಾ ಇರ್ತೀರ, ನಾವು ಕೂಡ ನಿಮ್ಮನ್ನು ನೋಡಿ ಅದನ್ನೇ ಕಲಿತಾ ಇದ್ದೀವಿ. ನಿಮ್ಮಷ್ಟೇ ನಾವು ಒಂದು ಆ್ಯಕ್ಟಿವ್ ಆಗಿರಬೇಕು, ಅಥವಾ ಒಂದು ಏನೇ ಇದ್ದರೂ ಆಗೋದಾಗ್ತಾ ಇರುತ್ತೆ, ನಮ್ಮ ಮುಂದೆ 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 ಫ್ಯೂಚರ್ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋದು. ಜೊತೆಗೆ ನನಗೂ ಕೂಡ ನಿಮ್ಮ ಅಮ್ಮನ ಥರನೇ ತುಂಬ ಸಪೋರ್ಟ್ ಮಾಡೋ ಅಮ್ಮನೂ ಇದ್ದಾರೆ ಅಂತೆಲ್ಲ ಹೇಳಿ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು. ಏಕೆಂದರೆ ನನಗೆ ನಮ್ಮನ್ನು ನೋಡೋದಲ್ಲದೆ ನಮ್ಮನ್ನು ಬಂದು ಮಾತಾಡಿಸಿ ನಮ್ಮ ಜೊತೆ ಟೈಮ್ ಕಳೀತೀರಲ್ಲ, ಅದು ನಮಗೆ ಭಾಳ ಖುಷಿ ಕೊಡುತ್ತೆ.
ಅಮ್ಮ ಬರೀ ಎಲ್ಲರ ಹತ್ರ ಮಾತಾಡೋದೇ ಆಯ್ತು ಫ್ರೆಂಡ್ಸ್. ನೋಡಿ ಬರ್ತಾ ಇಲ್ಲ, ಊಟ ಎಲ್ಲ ಮುಗಿಸಿ ಎಲ್ಲ ಆಯ್ತು. ಸ್ವಲ್ಪ ಸ್ವಲ್ಪ ಊಟ ಮಾಡಿ ಊಟ ಮಾಡೋಕ್ಕಾಗಿಲ್ಲ ನಿಜವಾಗ್ಲೂ. ಅಲ್ಲೂ ಊಟ ಮಾಡಿ ಇಲ್ಲೂ ಊಟ ಮಾಡೋದಂದ್ರೆ ಭಾಳ ಹಿಂಸೆ. ಇವರು ಹುಡ್ಗವ್ರ ಅಪ್ಪ, ಆವಾಗಲೇ ಹುಡ್ಗವ್ರ ಅಮ್ಮ ಇದ್ದಿದ್ದು. ಟೈಮ್ ಆಗಿದೆ, ಮಳೆ ಬೇರೆ ಬರ್ತಾ ಇದೆ, ಹೊರಡೋಣ ಅಂದ್ರೆ ಬರ್ತಾ ಇಲ್ಲ. ಇಲ್ಲಿ ಹುಡ್ಗ ಹುಡುಗಿ ಎಲ್ಲ ಫ್ಯಾಮಿಲಿ ನಿಂತ್ಕೊಂತಾರೆ, ಫೋಟೋ ಹೊಡ್ಸ್ಕೊಂಡು ಹೋಗ್ಬಿಡೋಣ ಅಂದ್ರೂ ಬರ್ತಾ ಇಲ್ಲ.
ಬ್ಯಾಕ್ಗ್ರೌಂಡ್ ಬ್ಯಾಂಬು
ಪಾಪ ಹುಡ್ಗ ಹುಡುಗಿ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ ಪಾಪ. ಅವರು ಎಷ್ಟೊತ್ತು ಅಂತ ಸ್ಮೈಲ್ ಮಾ ಸ್ಮೈಲ್ ಮಾಡಿ ಮಾಡಿ ಅಂತ ಅವರು ನಿಂತ್ಕೊಂತಾರೆ ಪಾಪ.
ಅವ್ರು ಬಿಟ್ರೆ ಊಟಕ್ಕೆ ಹೋಗ್ಬಿಡೋಣ. ಕಾಯ್ತಾ ಇರ್ತಾರೆ, ಸಾಕಾಯ್ತು. ಎಲ್ಲ ಹೋದ್ರೆ ಊಟ ಕುತ್ಕೊಂಡು ಮುಗಿಸ್ ಹೋಗೋಣ.
ಹ್ಮ್
ಕೊನೆಗೂ ಅಮ್ಮ ಬಂದರು. ಹುಡುಗ ಹುಡುಗಿಗೆ ವಿಶ್ ಮಾಡಿ ಹೋಗೋಣ ಅಂದಾಗ ಅಪ್ಪ ಬಂದರೆ ಅಮ್ಮ ಬರಲ್ಲ, ಅಮ್ಮ ಬಂದರೆ ಅಪ್ಪ ಬರಲ್ಲ. ಅಪ್ಪ ಫ್ಯಾಮಿಲಿ ಫಂಕ್ಷನ್ಗಳಿಗೆ ಹೋಗ್ಬಿಟ್ರೆ ಒಂದು ಒಟ್ಟಿಗೆ ನಿಂತ್ಕೊಂಡು ಒಂದು ಫೋಟೋ ತಗೊಳ್ ತೆಗೆಸ್ಕೊಳ್ಳೋಣ ಅಥವಾ ಒಂದು ಒಟ್ಟಿಗೆ ನಿಂತ್ಕೊಳ್ಳೋಣ ಮಾತಾಡೋಣ ಅಂದರೂ ಒಬ್ಬರು ಸಿಕ್ಕಿದ್ರೆ ಒಬ್ಬರು ಸಿಗೋಲ್ಲ. ಸ್ವಲ್ಪ ಬರೀ ಮಾತು ಮಾತು ಅನ್ನೋ ಥರನೇ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಅಪ್ಪ ಸಿಕ್ಕಿಲ್ಲ, ಮತ್ತು ಚೈತುನೇ ವೀಡಿಯೋ ಮಾಡ್ತಾಯಿದ್ಲು. ಹಾಗಾಗಿ ಚೈತುನು ಕೂಡ ಫೋಟೋಗೆ ಬರಲಿಲ್ಲ. ಯಾಕೋ ನಡುವೆ ಚೈತು ಫೋಟೋಸ್ಗೆಲ್ಲ ಬರೋಕ್ಕೆ ಸ್ವಲ್ಪ ನಾಚ್ಕೊತಾಳೆ, ಹಾಗಾಗಿ ಜಾಸ್ತಿ ಬರಲ್ಲ.
ಇವರು ಸೊಯ್ಬೆ ಬೆಳಿತಾರೇನೋ ಅಲ್ಲ, ಇವ್ರೇನಾದ್ರೂ ಜೇನ್ ಸಾಕವ್ರ ಏನು ಅಂತ ಇಲ್ಲ ತಾಯಿ, ಸಾಕಿರ್ಬೋದು ಅನ್ಸುತ್ತೆ.
ಇದ್ರೊಳಗಡೆ ಅಲ್ಲ, ಇದ್ರೊಳಗಡೆ ನೋಡಿಲಿ ಏನೋ ಗೊತ್ತಿಲ್ಲ.
ಈ ತರ ಮಡಿಕೆ ಎಲ್ಲ ಮಾಡಿ ಈ ನೋಡಲ್ಲಿ ಹೋಲ್ ಮಾಡವ್ರು ನೋಡು.
ಒಳಗಡೆ
ಹಾ, ಹೋಲ್ ಮಾಡವ್ರ ಅವ್ರು, ಹೋಲ್ ಮಾಡಿರೋದಲ್ಲಿ.
ನಡೀರಿ,
ಅಲ್ಲೂ ಕಲ್ಗೊಟ್ಟ
ಹ್ಮ್ ಹೋಲ್ ಮಾಡವ್ರೆ, ಹೋಲ್ ಮಾಡವ್ರೆ.
ಇಲ್ಲಿ ಗೊತ್ತಿಲ್ಲ.
ಜೇನ್ ಸಾಕಿರ್ಬೋದು, ಸಾಕಿರೋ ಜೇನು ಅನ್ಸುತ್ತೆ.
ಜೇನುಹುಳಗಳು ಎಲ್ಲ ಫುಲ್ ತೋಟ.
ಈ ಕಡೆ ನಡಿ ಬಾ ಮನೆ. ಸಾಕಿರೋ ಜೇನಿ ಅದು,
ನಡೀರಿ.
ಮತ್ ಬರೀ ಇವೆರಡು.
ಹೋಲ್ ಮಾಡೋರು.
ಏ ನಮ್ದೇ ಫೋಟೋ ತಗೊಳ್ಳಿಲ್ಲ ನಾವು.
ಏ ಬನ್ರೋ ಮಗಳ, ಫೋಟೋ ತಗೊಳ್ಳೋಣ ನಾವು. ಚಿಂಟು ಬಾರ ಮಗನೆ, ನಾವು ನಾಲ್ಕು ಜನ ತಗೊಳ್ಳೋಣ. ಚಿಂಟು
ನನಗೆ
ಅಲ್ಲಿ ಕಾಣಿಸ್ತೈತೆ ನೋಡಿ ಜೋತ್ ಬಿದ್ದಿರೋದು ನೋಡಿ.
ನಮ್ಮ ಅಮ್ಮನಿಗೆ ಮೆಣಸಿಗೂ ವೀಳ್ಯದೆಲೆಗೂ ವ್ಯತ್ಯಾಸ ಗೊತ್ತಿಲ್ಲ ಫ್ರೆಂಡ್ಸ್.
ಅಯ್ಯೋ ಅಲ್ಲ, ಇಲ್ಲ ಒಂಬೆಲ್ ಗೊತ್ತಾಗ್ಬಿಡುತ್ತೆ ಬಿಡು.
ತಿನ್ನಿಸ್ಬೇಕು ನಮ್ಮ ಅಮ್ಮನ್ಗೆ ಇವಾಗ ಮೆಣಸೆಲೆನೆ.
ಬೇಡ ಬೇಡ, ಒಂಬು ಒಂಬೆಲ್ ಗೊತ್ತಾಗ್ಬಿಡುತ್ತೆ.
ಮ ಇವಾಗ ನಾನು ಫೋಟೋ ತೆಗಿಯೋಕ್ಕಿಂತ ನಿಂತ್ಕೊಂತಾ ಇದ್ದೀನಿ ನಾನು, ಹೋಯ್ತಾ ಅವರಲ್ಲಿ.
ಓ ಫೋಟೋ ತೆಗಿಯಕ್ ನೋಡ್ತಾ ಇದೀಯ? ಹಾಂ, ಸೇಮ್ ಟು ಸೇಮ್ ಅದೇ ಡಿಸೈನು ಅದೇ.
ಅಕ್ಕ ಬೇಕಾ?
ಮಳೆ ಬರ್ತಾ ಇದೆ ಫ್ರೆಂಡ್ಸ್, ಮಳೆ ಬರ್ತಾ ಇದೆ.
ಏನೋ ಸರ ಹಿಡ್ಕೊಂಡು ನೋಡು,
ಇನ್ನೇನ್ವಾ
ಆಯಿತು.
ಸರ ಸರ ಹಿಡ್ಕೊಂಡು ನೋಡ್ಕೋತಾವ್ರಿ ಯಾಕೋ ಯಾರೋ ಅಲ್ಲಿ ಇವರು ನೋಡಲ್ಲಿ
ಯಾರು nine one six hallmark ಇದೆ ನೋಡಿ, ನಂದು ಚಿನ್ನದ್ದು ಒಡವೆ ಅಂತ ಹೇಳಿ ಅವ್ರಲ್ಲಿ ತೋರಿಸ್ಕೊತಾ ಇರೋದು. ಅದೇನೋಪ್ಪ ಹೆಣ್ಮಕ್ಳು ಎಲ್ಲಾದರೂ ಹೋದರೆ ನಾವು ಸುಮ್ಮನೆ ಕಣ್ಣಲ್ಲಿ ನೋಡಿದ್ವಾ ಬಂದ್ವಾ ಅನ್ನಂಗಿರಲ್ಲ.
ನೋಡಿ, ಇದು ಗಿಡ ನನ್ನ ಹತ್ರನೂ ಅದೇ ಹೂವು. ಇದು ಭೂಮಿಲಿ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿ
ಹೋದ್ವಾ ಬಂದ್ ಏ ಸುಮ್ಮನಿರಮ್ಮ, ಹೋದ್ವಾ ಬಂದ್ವಾ ಅಂತ ಹೇಳಿ ಅನ್ನೋದಿಲ್ಲ ನಾವು. ನಮಗೆ ಇವ್ರ ಒಡವೆ ಏನು ಹಾಕಿದ್ದಾರೆ, ಇವ್ರು ಯಾವ ಥರ ಸೀರೆ ಹಾಕಿದ್ದಾರೆ, ಡಿಸೈನ್ ಹೆಂಗಿದೆ, ಓ ಇವ್ರ ಕಿವಿಲಿರೋ ಓಲೆ ಯಾವುದು, ಬರೀ ಇದೆ ಇದೆ. ನಾನು ಮಾತ್ರ ನಿಜವಾಗ್ಲೂ ಅವೆಲ್ಲ ನೋಡಲ್ಲ ಫ್ರೆಂಡ್ಸ್. ಇವತ್ತಿನವರೆಗೂ ನನ್ನ ಹತ್ರ ಯಾವುದನ್ನು ನೋಡಿದ್ದು ಇಲ್ಲ, ಯಾರು ಏನು ಹಾಕಿದ್ದಾರೆ ಹೆಂಗೆ ಹಾಕಿದ್ದಾರೆ ಎಂಥದ್ದು ಇಲ್ಲ. ಬಟ್ ಸೀರೆಗಳನ್ನ ನೋಡೋದು ಜಾಸ್ತಿ ಅಷ್ಟೇ. ಅಂದರೆ ಕಲರ್ ಕಾಂಬಿನೇಷನ್ಸ್ ಇರ್ತಾವಲ್ಲ ಆ ಸೀರೆ.
ಏನಿದು?
ಅಂದ್ರೆ ಹತ್ರ ಹೋಗಿ ಬಾ.
ಈಗ ಹುಡುಗಿ ಹಾಕಿರೋದು ಕೂಡ, ಮದುವೆ ಹೆಣ್ಣು ಹಾಕಿರೋದು ಚೈತುಕ್ ತಂದಿದ್ವಲ್ಲ, ಅದೇ ಕಲರ್ ಕಾಂಬಿನೇಷನ್ ಸೀರೆ ಅದು.
ಈಗ ಎಲ್ಲ ಅದೇ ಆಗ್ತಾರೆ, ಜಾಸ್ತಿ ಕಾಮನ್ ಸೇರಿ.
ನಡಿ ಹಂಗಾಸ ಹೋಗೋಣ ನೋಡೋಣ. ಸೇಮ್ ಪುಟ್ಟಿಗೆ ತಂದ್ವಲ್ಲ.
ಕಲರ್ ಕಲರ್ ಅದೇ ಸೇಮ್ ಕಲರ್.
ಹೌದಾ?
ಹೌದು.
ಈಗ ಹಾಕಿರೋದು
ಹ್ಞೂ, ಮಧ್ಯ ಡಿಸೈನ್ಸ್ ಬೇರೆ ಅಷ್ಟೇ, ಕಲರ್ ಅದೇ, ಕಲರ್ ಅದೇ.
ಅಮ್ಮ ಹಿಂಗ ಹೋಗಿ ಬಂದ್ರೆ ಬರಮ್ಮ.
ಬಟ್ ಚೆನ್ನಾಗಿದೆ ನಿಜವಾಗ್ಲೂ, ಆ ಕಲರ್ ಕಾಂಬಿನೇಷನ್ ಸಖತ್ತಾಗಿ ಕಾಣಿಸುತ್ತೆ.
ಏನದು?
ಹೈಲೈಟ್ ಒಂಥರ ವೈಟಿಗಿರೋರಿಗೆ ಆ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ರೆಸಾರ್ಟ್ ಈಗ ಚೆನ್ನಾಗಿ ಮಾಡವ್ರಪ್ಪ ಅಲ್ಲ, ಚೆನ್ನಾಗಿದೆ ಜಾಗ ಚೆನ್ನಾಗಿ.
ಚೆನ್ನಾಗಿದೆ ಎಲ್ಲ, ಫುಲ್ಲು ತೋಟ ಇದು. ಊಟ ಎಲ್ಲ ಮುಗೀತು. ತೋಟದಲ್ಲಿ ಊಟ ಮುಗಿಸಿ ನಾವು ಇವಾಗ
ಊಟ ಅಂತಲ್ಲ, ಜಸ್ಟ್ ಎಷ್ಟು
ಟೇಸ್ಟ್ ಅಷ್ಟೇ ಫ್ರೆಂಡ್ಸ್, ನಿಜ ಜಾಸ್ತಿ ಊಟ ಮಾಡಲಿ. ನಾನು ಮುದ್ದೆನೂ ಇಲ್ಲ, ಅನ್ನನೂ ಇಲ್ಲ, ಎಂಥದ್ದು ಇಲ್ಲ, ಎಲ್ಲ ಒಂದೇ ಒಂದು ಒಂದು ಇಡ್ಲಿ ತಿಂದಿದ್ದೆ ಅಷ್ಟೇ ಅಷ್ಟು. ಜೇನು ಕಲ್ಲು ಹೋಮ್ ಸ್ಟೇ ಅಂತ ಇದೆ.
ಅದಕ್ಕೆ ಜೇನ್ ಸಾಕು.
ಜೇನು ಕಲ್ಲು
ಕರಿವ ನಿಮ್ಮ ತಾತ ಅಪ್ಪನ ಈ ಕಡೆಕಿನ್ ತಾತ ಅನ್ನೋದೇ ಬರ್ತದೆ.
ಹೋಮ್ ಸ್ಟೇ.
ಅಪ್ಪನ ಕರಿಯವ,
ಫೋನ್ ಮಾಡಿ, ಫೋನ್ ಮಾಡಿ ಬರ್ತಾರೆ.
ಫೋನ್ ಮಾಡವ
ಈ ಕಡೆ ಹೋಗೋ ಮಗ್ನೆ, ಅಲ್ಲೇ ನಡಿಯಮ್ಮ, ಅಲ್ಲೇ ಹೋಗೋಣ.
ನಾನು ನಡೆಯೋಕ್ಕಾಗ್ತಿಲ್ಲ.
ಮಾ ಹಂಗೆ ನಡಿ, ಹಂಗೆ ಹೋಗೋಣ.
ಬಾ.
ಈ ಎರಡೆರಡು ಫೋನ್ ಇಟ್ಕೊಂಡು ಫೋನ್ ಮಾಡಿ ಅಂದರೆ ಮಾಡಲ್ಲ ಅಂತೆ ನನ್ನ ಮಗಳು. ಫೋನಲ್ಲೇ ಕರೆನ್ಸಿ ಇಲ್ಲ ಅಂದ್ಬಿಟ್ಲಲ್ಲ ನನ್ನ ಮಗಳು. ಕರೆನ್ಸಿ ಖಾಲಿ ಆಗೋಯ್ತಾ ಇಷ್ಟು ಬೇಗ? ಅಂದರೆ ತ್ರೀ ಮಂತ್ಸ್ ಏ ತ್ರೀ ಮಂತ್ಸ್ ಒನ್ಸ್ ಅದು ರೀಚಾರ್ಜ್ ಆಗೋದು.
ಮಾತಾಡ್ತೀರಾ?
ಮಾಡ್ಬೇಕು ಇವಾಗ ಹಂಗಾದ್ರೆ. ಈ ಫೋನು, ಆ ಫೋನು, ಆಫೀಸ್ ಫೋನು, ಒಟ್ಟು ಟೋಟಲ್ ನನ್ನ ಹತ್ರ ಮೂರು ಫೋನ್ಗಳು ಇರೋದ್ರಿಂದ ಇವಾಗ ಟೋಟಲ್ ಕನ್ಫ್ಯೂಷನ್, ಯಾವುದಕ್ಕೆ ರೀಚಾರ್ಜ್ ಮಾಡಿಸ್ತೀನಿ ಬಿಡ್ತೀನಿ ಅನ್ನೋದು.
ಹೌದು, ಇಲ್ಲೇ ಸ್ಕೂಲ್ ಇದೆ ಮಗ.
ಕುತ್ಕೊಳ್ಳೋಕೆಲ್ಲ ಜಾಗ ಹುಡ್ಕಮ್ಮ.
ಬಾರಮ್ಮ, ಟೈಮ್ ಆಯ್ತಾ?
ಓ ಅಣ್ಣ
ನಮ್ಮಮ್ಮ ಅಷ್ಟೇ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಎಲ್ಲಿ ತಾತ? ಕಾರ್ ಅಲ್ಲಿದೆ ನೋಡು ನಮ್ಮದು.
ನಮ್ಮ ಅಳಿಯನ್ನ ಆ ಮಗಳು ಕರ್ಕೊ ಬರ್ಲಿಲ್ವಾ?
ಮತ್ತೆ ನಮ್ಮಮ್ಮ ಮಾತು ಬರೀ ಇದೇ ಕತೆ. ನಮ್ಮಮ್ಮ ಎಲ್ಲೋದ್ರೂ ಬೇಗ ಬರೋಣ ಅನ್ನಲ್ಲ ಫ್ರೆಂಡ್ಸ್, ಬರೀ ವಟ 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 ಅಲ್ಲೇ ನಿಲ್ಲು ಅಲ್ಲೇ ಮಾತು.
ಎಷ್ಟು ವರ್ಷ ಮಗ ಇವಾಗ?
ಅಮ್ಮ ಜುಟ್ಟಾಕಿರೋ ತೋರಿಸಿಲ್ಲ ಅಲ್ಲ ನಾನು ನಿಮಗೆ, ಈ ಹಿಂದೆಯಿಂದ ತೋರಿಸ್ತೀನಿ ರೀ ಹಾಗೆ. ಇದು ಜುಟ್ಟು ಬಂದು ನಾವು ಇದ್ರಲ್ಲಿ ತೊಗೊಂಡಿದ್ವಲ್ಲ, ಯಾವುದದು ಯಾವುದಾದ್ರು ಬಳೆ ಶಾಪಲ್ಲಿ ತಂದಿದ್ವಲ್ಲ ಅದು. ಇದು ನೋಡಿ ಕಾಣಿಸ್ತಾ ಐತಿ ಈಗ ಹತ್ರದಿಂದ.
ಮಕ್ಕಳು ಮಾತ್ರ ಹಾ ಹಂಗೆ
ನಿಖಿಲ್ ಕುಮಾರ್.
ಎಲ್ಲ ಫುಲ್ ಮಾವಿನ ತೋಪು. ಒಂದೇನು ಅಂದರೆ ಒನ್ ವೇ ಆಗಿರೋದ್ರಿಂದ ಗಾಡಿ ಹೋಗೋಕ್ಕೆ ಬರೋಕ್ಕೆ ಹಿಂಸೆ ಆಗುತ್ತೆ ಅಷ್ಟೇ. ಮತ್ತು ಇನ್ನೊಂದೇನೆಂದರೆ ಯಾರೋ ಒಬ್ರು ಹೊಸ ಕಾರ್ ತೊಗೊಂಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಒಬ್ಬ ಕಾರ್ ಮೂನೇ ಜಸ್ಟು ಒಂದೇ ಒಂದು ಗಿಡ ಗಿಡ ಇದೆ, ಆ ಗಿಡಕ್ಕೋಸ್ಕರ ಅದು ಜಾಗ ತುಂಬ ಜಾಗ ಇದೆ ಅಲ್ಲಿ.
ಒಂದು ಗಿಡ ಇದೆ, ಆ ಗಿಡ ಸ್ಕ್ರಾಚ್ ಮಾಡ್ಬಿಡುತ್ತೆ ಅಂತ.
ಮಾಮೂಲಿ ತೋಟ ಅಂದರೆ ಈ ಥರ ತೋಟ ಅಂದಮೇಲೆ ಸೈಡಲ್ಲಿ ಗಿಡಗಳು ಇರೋದು ಸಹಜ ಅಲ್ಲ ಫ್ರೆಂಡ್ಸ್.
ಸೂಪರ್
ಆ ಒಂದು ಹೊಸ ಕಾರು ನಮ್ಮದು ಮೂವ್ ಆಗಬೇಕಾದ್ರೆ ಅಂದರೆ ಗಿಡ ಸ್ಕ್ರ್ಯಾಚ್ ಮಾಡಿಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಗಾಡಿನೇ ಮೂವ್ ಮಾಡದೆ ಅಲ್ಲೇ ನಿಲ್ಲಿಸ್ಕೊಂಡು ಅಷ್ಟೊಂದು ಜಾಗ ಇದ್ರು ಹೆವಿ ಟ್ರಾಫಿಕ್ ಜಾಮ್ ಜಾಮ್ ಮಾಡಿಬಿಟ್ರು.
ನೋಡಿ, ಒಳ್ಳೆ ವಾತಾವರಣ, ಗಾಳಿ ಚೆನ್ನಾಗಿ ಬರುತ್ತೆ, ಮರ ಗಿಡ ವಾತಾವರಣ. ಕಲ್ತ್ಕೋಬೇಕು ಹಾಕೊಂಡು ಹೊಲಿಯೋದ
ನಮಗೇನಂತ ಅಂದರೆ ಕ್ಯೂ ನೋಡಿದ್ರೆ ಆ ಲೆವೆಲಿಗೆ ಟ್ರಾಫಿಕ್ ಜಾಮ್ ಆಗಿದೆ ಕಂಪ್ಲೀಟ್ ಫುಲ್ಲು.
ಹಿಂದೆಗಡೆ ಬೆಲ್ಟ್ ಬರೋ ಥರ ತಗೋಬೇಕು ಅಲ್ಲ? ಹ್ಮ್ ಅದಲ್ಲ ಮತ್ತೆ
ಇದೆಷ್ಟು?
ಅಲ್ಲಿ ನೋಡಿದ್ರೆ ಅಷ್ಟು ಜಾಗ ಇದೆ, ಗಿಡ ಸ್ಕ್ರ್ಯಾಚ್ ಆಗತ್ತೆ ಅಂತ
ಇನ್ನೇನು ಹಾಕೊಂಡು
ನಂಗೆ ಇದು ಬೇಕಾ?
ಹೋಗ್ತಾ ಇಲ್ಲ. ಅದು ಗಿಡ ಗಾಡಿಗೂ ಟಚ್ ಆಗಲ್ಲ,
ಹ್ಮ್
ನನ್ನ ಫೇವ್ರೇಟೇ ಬಂದಿದೆ
ಜಸ್ಟ್ ಟೈಯರ್ ಟೈಯರಿಗೆ ಮಾತ್ರ ಟಚ್ ಆಗುವಂಥದ್ದು. ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ಇರುವಂಥದ್ದು
ಏನೋ ಕಬಾಬ್ ಅಂತ ಹಾಕ್ಲಿಲ್ಲ ಅವ್ರು, ಅದೊಂದಿಲ್ಲ.
ನಂಗೆ ಫೇವ್ರೇಟ್.
ಈ ಥರ ಸಣ್ಣ ಗಿಡಗಳು, ಇವು ಟೈಯರ್ ತಾನೇ ಟಚ್ ಆಗುತ್ತೆ, ಮೇಲೆ ಇನ್ನು ಡೋರ್ವರೆಗೂ ಏನು ಟಚ್ ಆಗಲ್ಲ ಗಿಡ. ಅಪ್ಪ ಅದಕ್ಕೆ ಅರ್ಧ ಗಂಟೆ ಆಗೋಯ್ತು ನಾವು ನಿಂತಿದ್ದಾವೆ ನಿಂತ್ಕೊಂಡು.
ಅಂದ್ರೆ ಕರೆಕ್ಟ್ ಟೈಮ್ ಹೋಗಿದ್ವಾ ಬಂದು.
ಬೆಟ್ಟ ಅಮ್ಮ ನೀನು ಹೋಗಿದ್ಯಮ್ಮ ರಾಮನಗರದ ಬೆಟ್ಟ? ಯಾವ್ದಮ್ಮ ಅದು ನಿಮ್ಮೂರಲ್ಲಿ ಇದೆಯಲ್ಲ ರಾಮದೇವ್ರ ಬೆಟ್ಟ?
ರಾಮದೇವ್ರ ಬೆಟ್ಟ
ಹೋಗಿದ್ಯಮ್ಮ ರಾಮದೇವ್ರ ಬೆಟ್ಟಗೆ?
ಹೋಗಿಲ್ಲ ಕಣವ, ಹೋಗ್ಬೇಕು.
ನೋಡಿ ಅಲ್ಲೇ ಹುಟ್ಟು ಬೆಳೆದು ಅವರ
ಓ, ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದ್ ಬಿಟ್ರೆ ಹದಿನೈದು ವರ್ಷಕ್ಕೆ ಮದ್ವೆ ಮಾಡಿ ಕಳಿಸ್ಬಿಟ್ರು.
ಹದಿನೈದು ವರ್ಷದಲ್ಲಿ ಯಾವತ್ತೂ ಹೋಗೇ ಇಲ್ವೇನಮ್ಮ ನೀನು?
ಯಾರವ ಕರ್ಕೊಂಡ್ ಹೋಗಿದ್ರು ಅವಾಗ ಅಕ್ಕ?
ಆ ನೋಡಿ,
ಓ, ಅವಾಗ ಹಿಂಗಿರ್ಲಿಲ್ಲ ಕಾಲ, ಯಾರು ಕರ್ಕೊಂಡ್ ಹೋಗೋರು ಇರ್ಲಿಲ್ಲ,
ಓಹೋ ಅವಾಗೆಲ್ಲ ಹೋಯ್ತಾ ಇದ್ದಿದ್ದೆ ಜಾಸ್ತಿ ದೇವ್ರು ಅಂತ ಹೇಳಿ, ಅವಾಗ್ಲೇ ಹೋಗಿಲ್ಲ ಅಂತೆ.
ಯಾರು ಇಲ್ಲ. ಇವು ಹೊಲ್ಮಲ್ದಲ್ಲಿ ಹೋಗಿ ಗೆಯ್ಯಿ ಸಂದಕ್ ಬಂದ ಮಲಿಕು ಸೀಮಣೆ ಕುಪ್ಪಿ ಅಪ್ರೂಪ ಇದು ಕರೆಂಟು ಲೈಟ್ಗಳು, ಸೀಮಣೆ ಕುಪ್ಪಿ ಹಾಸ್ಕೊ ಅಡ್ಗೆ ಮಾಡ್ಕೊ ಉಣ್ಕೊ ಮಲಿಕೊ.
ಹ್ಮ್ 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 ಯಾವ ಬೆಟ್ಟನೂ ಹತ್ತಿಲ್ಲ ಹಂಗಾರೆ.
ಯಾವ ಬೆಟ್ಟನೂ ಇಲ್ಲ, ಯಾವ ಗುಡ್ಡನೂ ಇಲ್ಲ.
ಅಲ್ಲೇ ಉಳ್ದು ಅಲ್ಲ ಅಲ್ಲ ಅಲ್ಲೇ ಹುಟ್ಟಿ ಬೆಳೆದು ನೋಡಿ ಹೋಗಿಲ್ವಂತೆ. ಒಂದಿನ ಕರ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್, ಯಾಕಂದ್ರೆ ನಾನು ಹೋಗಿಲ್ಲ ರಾಮದೇವ್ರ ಬೆಟ್ಟಗೆ.
ರಾಮದೇವ್ರ ಬೆಟ್ಟ, ರಾಮದೇವ್ರ ಬೆಟ್ಟ ಈ ಕಡೆ ಕಾಯ್ತದ ಹಿಂಗದೆ ರಾಮನಗರ ಒಳಗಡೆ ಹೋಗಿ ಹೋಗ್ಬೇಕು ಅಲ್ಲಿ ಯಾರು ಕರ್ಕೊಂಡ್ ಹೋಯ್ತಾರೆ?
ಒಂದಿನ ಹತ್ಬೇಕಾ ಬೆಟ್ಟನ. ಅಲ್ಲ ಅಷ್ಟು ವರ್ಷದಲ್ಲಿ ಒಂದ್ಸರಿ ಹೋಗಿಲ್ಲ ಅಂತೀಯಲ್ಲಮ್ಮ, ಹದಿನೈದು ವರ್ಷ ಹುಟ್ಟಿ ಹದಿನೈದು ವರ್ಷ ಆದ್ರೂ ಹೋಗಿಲ್ಲ ಅಂತೀಯಲ್ಲಮ್ಮ.
ಅಲ್ಲ ಕಣವ, ಹುಟ್ಟಿ ಹದಿನೈದು ವರ್ಷ, ಹದಿನೈದು ವರ್ಷ ಅಷ್ಟೇ.
ಹ್ಮ್
ಆಮೇಲೆ ಹದಿನೈದು ವರ್ಷ ತುಂಬದ್ಮೇಲೆ ತಾನೇ ನಮ್ಗೆ ಏಜು ಏನ್ ನೋಡ್ಬೇಕು ಅನ್ನೋದು. ಅಂದೇವರ್ಗು ಏನು ನಮ್ದು ದನಕರ ಮೇಸು, ಆಟ ಆಡು, ಕುಣಿ ಮೆರಿ, ಹ್ಮ್ ಇನ್ನೇನ್ ಇರ್ತದ ನಮ್ಗೆ? ಆಟ ಆಡು ಅಲ್ವೇನವ?
ಬರೀ ಸೌಂಡೆ. ಹೋಲಿ ಬಿಡಿ ಫ್ರೆಂಡ್ಸ್, ಕರ್ಕೊಂಡು ಹೋಗ್ಬಿಟ್ಟು ಬರ್ತೀವಿ ಒಂದ್ಸರಿ ನಮ್ಮ ಅಮ್ಮನ ಹತ್ರ.
ಬೆಟ್ಟ ಗುಡ್ಡೆ ನೋಡಿ ಹೆಂಗದೆ ಕಲ್ಲು,
ಕಲ್ಲೆಲ್ಲ ಹೊಡೆದು ರೋಡ್ ಮಾಡೋರು ಇವಾಗ, ಈಗೆಂತ ಕಲ್ಲು.
ನೋಡ ಹೆಂಗದೆ ಕಲ್ಲು.
ಹ್ಮ್ ನಿಧಾನಕ್ಕೆ ಹುಷಾರು. ಏನ ಬಿಡಿಸ್ತಾ ಏನಾಯ್ತು?
ಅಯ್ಯೋ, ಚಪ್ಪಲಿ ಬಿಟ್ಟೈತಿ, ಅದಕ್ಕ ಹೊಲಸ್ಬೇಕು.
ವಾ ಹಾ ಆ ಕಡೆ ಹೋಗು.
ಬಾಯ್ ಮೇಡಮ್, ಹೋಗೆ. ಬಾಯ್ ಬಾಯ್ ಮಾ, ಬಾಯ್ ಬಾಯ್ ಮೇಡಮ್. ಚಿಂಟು ಎಲ್ಲರೂ ಹೋಗ್ಬೇಕಾದ್ರೆ ಫುಲ್ ರೆಡಿ ಆಗಿ ಮಿಂಚಿಂಗ್ ಹಾಕಿ ಚಿನ್ನಮ್ಮನ ಅನ್ಕೊಂಡು ಹೋಗ್ತಾ ಇದ್ವಿ. ಬರಬೇಕಾದ್ರೆ ಎಲ್ಲ ಮಲಗಿದ್ದು ಒದ್ದಾಡ್ಕೊಂಡು. ನೋಡಿ, ಹೋಗ್ಬೇಕಾದ್ರೆ ಇರುವಷ್ಟು ಡೀಸೆಂಟು, ನೀಟಾಗಿ ನಿಧಾನವಾಗಿ ಬರಬೇಕಾದ್ರೆ ಇರಲ್ಲ. ನೋಡಿ ಎಲ್ಲ ಹೆಂಗಾಗಿದೆ.
ಕಾರ್ಕಿ ಹಾಕಿ ಓಪನ್ ಮಾಡ್ಕೊಂಡಿದ್ರು.
ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು ಅನಿಸ್ತಾ ಇದೆ. ಊಟ ಮಾಡಿ ಸುಸ್ತಾಗಿದೆ ಫಸ್ಟ್ ಟೈಮ್. ಇಬ್ಬರು ಸಬ್ಸ್ಕ್ರೈಬರ್ಸ್ ತುಂಬ ಖುಷಿ, ಊಟ ಮಾಡ್ತಾಯಿದ್ರು ಬಂದು ಮಾತಾಡ್ಸಿದ್ರಿ. Thank you so much ಬಂದು ಮಾತಾಡ್ಸಿದ್ದಕ್ಕೆ. ಆನಂತರ ಆಮೇಲೆ ಅವ್ರ ಜೊತೆ ನಾನು ಒಂದೆರಡು ಫೋಟೋಸ್ ಎಲ್ಲ ತೊಗೊಂಡ್ವಿ. ಚೆನ್ನಾಯಿತು ಫ್ಯಾಮಿಲಿ ಫಂಕ್ಷನ್ ಎಲ್ಲನೂ ಕೂಡ ಅಷ್ಟೇ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳೋಣ. ನನ್ನ ಮಗಳು ಇಷ್ಟಕ್ಕೆ ಒಂಥರ ನಿದ್ದೆ ಮೂಡಲ್ಲಿದ್ದಾಳೆ ಫುಲ್.